Hello friends, welcome to my channel S K Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವೀಡಿಯೋ ನಾನು terrace garden ತೋರಿಸ್ತೀನಿ ನಿಮಗೆ. terrace garden ತುಂಬ ಸರ್ತಿ ನೋಡಿರ್ಬೋದು ನೀವು, ಆದರೆ ಈ ನಮ್ಮ ಹೈದರಾಬಾದಲ್ಲಿ ಬಿಸಿಲು ಯಾವ ಥರ ಇದೆ, ಈ ಬಿಸಿಲಿಗೆ ಗಿಡಗಳನ್ನ ಹೇಗೆ ಬೆಳೆಸ್ಕೊಬೇಕು, ಇದಕ್ಕೆ ಏನೆಲ್ಲ ಜಾಗ್ರತೆ ತೊಗೊಬೇಕು, ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಒಂದೊಂದೇ ಗಿಡ ತೋರಿಸ್ಬಿಟ್ಟು ಅದಕ್ಕೆ ಬೇಕಾಗೋ ಟಿಪ್ಸು ನಿಮ್ಗೆ ಹೇಳ್ತೀನಿ. ಈಗ ನೋಡಿ, ಮಾರ್ನಿಂಗ್ ಸೆವೆನ್ ಟ್ವೆಂಟಿ ಆಗಿದೆ ನೋಡಿ, ಯಾವ ಥರ ಬಿಸಿಲಿದೆ ನೋಡಿ. ನೀವು ಊಹಿಸ್ಕೊಳ್ಳಿ, ಹನ್ನೆರಡು ಒಂದು ಗಂಟೆಗೆ ಯಾವ ಥರ ಇರ್ಬೋದು ಇಲ್ಲಿ ಬಿಸಿಲು ಅಂತ ನೋಡಿ. ಅಂದರೆ ಮಿನಿಮಮ್ ನಮಗಿಲ್ಲಿ forty two forty three degree ಬಿಸಿಲು ಇದೆ. ತುಂಬ ಅಂದರೆ ತುಂಬ ಬಿಸಿಲಿದೆ. ಆದರೂ ಪಾಪ ನಮ್ಮ ಗಿಡಗಳು ಮಾತ್ರ ತುಂಬ ಚೆನ್ನಾಗೇ ಇದೆ. ಒಂದೊಂದನ್ನೇ ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದು ಪಿಂಕ್ ಶಂಕುಪುಷ್ಪ, ಅಂದರೆ ಸಿಂಗಲ್ ಪೆಟಲ್, ಡಬಲ್ ಪೆಟಲ್ ಏನಲ್ಲ, ಸಿಂಗಲ್ ಪೆಟಲ್. ವೈಟ್ ಇದ್ದಿತ್ತು, ವೈಟ್ ನಾನು ತೆಗೆದಾಗಿದೆ, ಯಾಕಂದರೆ ಕೆಳಗಡೆ ಬೇಕಾದಷ್ಟು ಗಿಡ ಇದೆ ಅಂತ ಪಿಂಕ್ ಮಾತ್ರ ಇಟ್ಟಿದ್ದೀನಿ. ಇಲ್ಲಿ ತೋರಿಸ್ತಾ ಇರೋದು ನಿಮಗೆ ಹಾಗಲ ಬಳ್ಳಿ. ಹಾಗಲ ಬಳ್ಳಿ ಮಾತ್ರ ತುಂಬ ಚೆನ್ನಾಗಿ ಹಬ್ಕೊಂಡು ಹೋಗಿದೆ ಮೇಲೆ ತನಕ. ಅದ್ರ ಕಾಯಿ ಮಾತ್ರ ಸರಿಯಾಗಿ ಬರ್ತಾ ಇಲ್ಲ, ಯಾಕಂದ್ರೆ ನಾನು ಟೈಮಲ್ಲಿ ಟೈಮಲ್ಲಿ ನೆಟ್ಟಿದ್ದು ರೀಸನ್ ಇರ್ಬೋದು. ಆಮೇಲೆ ಇಲ್ಲಿ ಗ್ರೋ ಬ್ಯಾಗ್ ತೋರಿಸ್ತೀನಿ ನಿಮಗೆ. ಈ ಗ್ರೋ ಬ್ಯಾಗ್ ನೋಡಿ ಎಷ್ಟು ದೊಡ್ಡಕ್ಕಿದೆ ನೋಡಿ, ಸಿಕ್ಕಾಪಟ್ಟೆ ದೊಡ್ಡಕ್ಕಿದೆ. ಈ ಸೈಜ್ ಗ್ರೋ ಬ್ಯಾಗಲ್ಲಿ ನೀವು ಬೇಕಾದರೆ ಟೆರೆಸ್ ಮೇಲೆ ನೀವು ಇದನ್ನು ಕೂಡ ನೆಡ್ಬೋದು. ಯಾವುದಂತ ಹೇಳಿದರೆ ಬಾಳೆ ಮರ ಇಂಥದ್ದೆಲ್ಲ ಕೂಡ ನೆಟ್ಕೊಬೋದು. ಅಷ್ಟು ದೊಡ್ಡಕ್ಕಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಾಳೆದಾಗಲಿ ನುಗ್ಗೆಗಾಗಲಿ ತುಂಬ ಚೆನ್ನಾಗಿರುತ್ತೆ. ಈ ಮಣ್ಣೀಗ ನಾನು ತುಂಬ ಹಾಕಿದ್ದೆ, ಆದರೆ ಮಾತ್ರ ಅದು ಕೆಳಗಡೆ ಹೋಗ್ಬಿಟ್ಟು ಅರ್ಧ ಆಗಿದೆ. ಇನ್ನು ನೆಕ್ಸ್ಟ್ ಸೀಸನ್ನಲ್ಲಿ ಅಂದರೆ ಮಳೆಗಾಲ ಬರೋಕ್ಕಿಂತ ಮುಂಚೆ ನಾನು ಅದಕ್ಕೆ ಪುನಃ ಗೊಬ್ಬರ ಮಣ್ಣು ತುಂಬಿಸ್ಬಿಟ್ಟು ಫಿಲ್ ಮಾಡಿ ಬೇರೆ ಗಿಡ ನೆಟ್. ಆ ದೊಡ್ಡ ಗ್ರೋ ಬ್ಯಾಗಲ್ಲೂ ಈ ಗ್ರೋ ಬ್ಯಾಗಲ್ಲೂ ಎರಡರಲ್ಲೂ ಅವರೇ ಗಿಡನೇ ಇದೆ ಸದ್ಯದ ಮಟ್ಟಿಗೆ, ತೆಗೆದಿಲ್ಲ ನಾನು. ತುಂಬ ಚೆನ್ನಾಗಿ ಚಿಗುರು ಬರ್ತಾಯಿದೆ ಅಂತ, ಕಾಯಂತೂ ಆಗ್ತಾಯಿಲ್ಲ, ಚೆನ್ನಾಗಿ ಬರ್ತಿದೆ. ಈಗ ನಿಮಗೆ ಬ ಇದು ತೋರಿಸ್ತೀನಿ, ಬದನೆ ತೋರಿಸ್ತೀನಿ. ಈ ಬದನೆ ನೋಡಿ, ಇದು ಸ್ಪೆಷಲಾಗಿ ಈ ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬಿಳಿ ಬದನೆಕಾಯಿ ನೋಡಿ ಯಾವ ಥರ ಇದೆ ನೋಡಿ, ಬಿಳಿ ವೈಟ್ ಕಲರಲ್ಲಿದೆ. ನಿಮ್ಗೆ ಹಾರ್ವೆಸ್ಟ್ ಮಾಡಿದಾಗ ತೋರಿಸ್ತೀನಿ ನಾನು ಅದು ಹೇಗಿದೆ ಅಂತ. ಈಗ ಗಿಡದಲ್ಲಿ ಅಡ್ಡ ಇರೋದಕ್ಕೋಸ್ಕರ ಸರಿಯಾಗಿ ಕಾಣಿಸ್ತಾ ಇಲ್ವೇನೋ ನಿಮಗೆ. ಅದಿಷ್ಟು ಫಸ್ಟು ಕಾಯಿ ಆಗಿದ್ದದು. ಇದಕ್ಕೋಸ್ಕರ ಈ ಬಿಳಿ ಒಳ್ಳೆ ಎಗ್ಗಿದ್ದಂಗೆ ಇದೆಯಲ್ಲ, ಅದಕ್ಕೋಸ್ಕರ ಅದಕ್ಕೆ ಎಗ್ ಪ್ಲ್ಯಾಂಟ್ ಅಂತ ಹೆಸರು ಬಂತು ಏನೋ ಬಹುಶಃ ನನಗನ್ನಿಸ್ತಾ ಇದೆ. ಆಮೇಲೆ ಇಲ್ಲೂ ನೋಡಿ ಬಸಳೆ. ಈ ಬಸಳೆ ಅಂತೂ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಬೆಳೆದಿದೆ. ಇವೆಲ್ಲ ಬೀಜ ಉದುರಿಬಿಟ್ಟು ಅದರಷ್ಟಕ್ಕದೇ ಬೆಳೆದಿದ್ದಿದ್ದು ಈ ಬಸಳೆ ಎಲ್ಲ. ಇವೆಲ್ಲ ನಾನು ನೆಟ್ಟಿದ್ದೇನಲ್ಲ, ಸ್ಟಾರ್ಟಿಂಗಲ್ಲಿ ನೆಟ್ಟಿದ್ದೆ ನಾನು. ಒಂದು ಎರಡು ಮೂರು ಬೇರೆ ಬೇರೆಯವ್ರು ತಂದು ಕೊಟ್ಟಿದ್ದು ಸಣ್ಣ ಸಣ್ಣ ಸಸಿನ, ಅದು ನೆಟ್ಟ ಮೇಲೆ ಅಷ್ಟು ಚೆನ್ನಾಗಿ ಬೆಳೆದಿತ್ತು ಅದು. ಆಮೇಲೆ ನಿಮಗೆ ತೊಂಡೆ ಬಳ್ಳಿ ತೋರಿಸ್ತೀನಿ. ತೊಂಡೆಕಾಯಲ್ಲಿ ಸ್ವಲ್ಪ ಎಲೆಗಳೆಲ್ಲ ಹಣ್ಣಾಗಿದೆ ನೋಡಿ, ಈ ಥರ ಎಲೆಗಳು ಹಣ್ಣಾಗಿದೆಲ್ಲ ನಾನು ತೆಗೆದು ಬಿಡ್ತಿದ್ದೀನಿ. ಯಾವಾಗಲೇ ಆಗಲಿ ಹಣ್ಣಾಗಿದ್ದ ಎಲೆ ಇದ್ದರೆ ಅಥವಾ ಒಣಗಿದ ಎಲೆ ಇದ್ದರೆ ಆವಾಗಿಂದ ಆವಾಗ ಕ್ಲೀನ್ ಮಾಡ್ತಾಯಿರಿ. ಇದರಿಂದ ಏನಾಗುತ್ತೆ ಅಂದರೆ ಗಿಡಕ್ಕೆ ಸ್ವಲ್ಪ ಬರ್ಡನ್ ಕಮ್ಮಿ ಆಗುತ್ತೆ. ಗಿಡ ತುಂಬ ಚೆನ್ನಾಗಿ ಹೊಸ ಚಿಗುರಾಗಲಿ, ಹೊಸ ಕಾಯಿ ಹಣ್ಣು ಹೂವಾಗೋಕ್ಕೆ ಅದ್ರ ಶಕ್ತಿಯೆಲ್ಲ ಕೊಡುತ್ತೆ ನೋಡಿ. ಇಲ್ಲಿ ತೊಂಡೆ ಬಳ್ಳಿ ಅದು ಹಣ್ಣಾಗಿತ್ತು ಅಂತ ತೋರಿಸಿದ್ನಲ್ಲ ನಿಮಗೆ, ಅದರಲ್ಲೇ ನೋಡಿ ಮೇ ಮುಂದ್ಗಡೆ ಚಿಗುರಾಗಿಬಿಟ್ಟು ಕಾಯಾಗಿದೆ ನೋಡಿ. ನಾನು ಒಂದು ಹದಿನೈದು ಇಪ್ಪತ್ತು ದಿವಸ ಊರಲ್ಲಿ ಇರಲಿಲ್ಲಲ್ಲ, ಅದರಿಂದ ಸ್ವಲ್ಪ ಕೇರ್ ತಗೊಳ್ಳೋದು ಕಮ್ಮಿ ಆಯ್ತು ಇದಕ್ಕೆ. ಎಲ್ಲಂದ್ರಲ್ಲಿ ಹಬ್ಬಿ ಹೋಗಿದೆ. ಇವಾಗ ಸ್ವಲ್ಪ ಮೇಲೆ ಹೋದರೆ ನಮ್ಗೆ ಕಾಯಿ ಸಿಕ್ಕಲ್ಲ, ಯಾಕಂದ್ರೆ ಅಸಲೇ ಅದು ಗ್ರೀನ್ ಕಲರ್ ಕಾಣಿಸಲ್ಲ, ಹಣ್ಣಾಗೋ ತನಕ ಕಾಣಿಸೋದಿಲ್ಲ. ಈ ಸೈಡಿಗೆಲ್ಲ ಅದನ್ನ ಹಬ್ಬಿಸ್ಬೇಕಂತ ಪ್ಲ್ಯಾನ್ ಮಾಡಿ ನೆಟ್ಟಿದ್ದೆ.
ಇಲ್ಲಿ ಈ ಇದರಲ್ಲಿ ಬುಡದಲ್ಲಿ ಇದೆ, ಅದು ಒಂದು ನಾಲ್ಕೈದು ಗಿಡ ಇದೆ. ಅದು ನೆಕ್ಸ್ಟ್ ಈ ವರ್ಷ ಆಗದಿದ್ರೂ ಕೂಡ ನೆಕ್ಸ್ಟ್ ಇಯರಿಗೆ ಕಂಪ್ಲೀಟಾಗಿ ಹಬ್ಸೋ ಪ್ಲ್ಯಾನ್ ಮಾಡ್ತೀನಿ ನಾನು. ಇಲ್ಲಿ ಇನ್ನೊಂದು ದೊಡ್ಡ ಗ್ರೋ ಬ್ಯಾಗ್ ಇದೆ, ಆ ಕಡೆ ಒಂದು ದೊಡ್ಡ ಗ್ರೋ ಬ್ಯಾಗು, ಈ ಕಡೆ ದೊಡ್ಡ ಗ್ರೋ ಬ್ಯಾಗ್ ಇದೆ. ಮಧ್ಯದೊಳಗಿರೋದು ಒಂದು ಎರಡು ಮೂರು ಸ್ವಲ್ಪ ಸಣ್ಣ ಸೈಜಿಂದು, ಅಂದರೆ ಅದು ಕೂಡ ದೊಡ್ಡದೇ, ಸಿಕ್ಕಾಪಟ್ಟೆ ದೊಡ್ಡದೇ, ಆದರೂ ಇದಕ್ಕಿಂತ ಸ್ವಲ್ಪ ಸಣ್ಣ ಸೈಜಿಂದು. ಇಂಥದ್ರಲ್ಲಿ ನಾವು ಈ ಥರ ತೊಂಡೆ ಬಳ್ಳಿ ಇಂಥದ್ದೇನಾರು ಹಾಕಿದರೆ, ಪರ್ಮನೆಂಟಾಗಿರೋದು ಹಾಕಿದರೆ ತುಂಬ ಚೆನ್ನಾಗಿ ಹಬ್ಬುತ್ತೆ. ಇಲ್ಲಿ ನೋಡಿ, ಇದು ಅವರೆ ಬಳ್ಳಿಯೆಲ್ಲ ಯಾವ ಥರ ಹಬ್ಬಿದೆ ನೋಡಿ. ಮತ್ತು ಇಲ್ಲಿ ನೆಕ್ಸ್ಟ್ ಇನ್ನೊಂದು ಇದು ತೊಂಡೆ ಬಳ್ಳಿ ತೋರಿಸ್ತೀನಿ ನಿಮಗೆ. ಇದು ಏನಕ್ಕ ಸ್ಪೆಷಲ್ ಅಂತ ಕೇಳ್ತೀರೇನೋ ಫ್ರೆಂಡ್ಸ್, ಇದು ನೆಟ್ಟು ಸಾಧಾರಣವಾಗಿ ಒಂದು ಫೋರ್ ಇಯರ್ಸ್ ಆಯಿತು. ಅಂದರೆ ನಾನು ಈ ಸಿಮೆಂಟ್ ತೊಟ್ಟಿ ಕಟ್ಟಿದ್ದೆ ನೋಡಿ, ಆ ಟೈಮಲ್ಲಿ ಚಿಗುರ ಚಿಗುರು ಬರಲಿ ಅಂತ ಹೇಳ್ಬಿಟ್ಟು ತಂದುಬಿಟ್ಟು ಇಲ್ಲಿ ನೆಟ್ಟಿದ್ದೆ ನಾನು. ಆದರೆ ನಾನು ಅದು ನೆಟ್ಟವಾಗ ಏನಾಗಿ ಸ್ವಲ್ಪ ಮಣ್ಣು ಇರಲಿಲ್ಲ ಇದರಲ್ಲಿ, ಈ ತೊಟ್ಟಿಲಿ ಮಣ್ಣು ಹಾಕಿರಲಿಲ್ಲ. ಅದರಿಂದ ಏನಾಗಿತ್ತು ಅಂದ್ರೆ ಸುಮ್ಮನೆ ಹಾಗೆ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾಯಿತ್ತು. ಇವಾಗ ಮಣ್ಣು ತುಂಬಿಸಿದ ಮೇಲೆ ಸ್ವಲ್ಪ ಕಾಯಿ ಬರ್ತಾಯಿದೆ, ಒಂದು ಹದಿನೈದು ಇಪ್ಪತ್ತು ಕಾಯಿ ಈ ಥರ ಬರ್ತಾಯಿದೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಪುನಃ ಈ ಸಿಮೆಂಟ್ ತೊಟ್ಟಿಲು ಕೂಡ ಮತ್ತು ಅದೇ ಬಸಳೆ ಬೀಜ ಉದುರಿಬಿಟ್ಟು ಅದರಷ್ಟಕ್ಕೆ ಅದೇ ಹುಟ್ಟಿದೆ. ಈ ಬೇಸಿಗೆಯಲ್ಲಿ ಈ ಥರ ಬಸಳೆ ಬರೋದು ತುಂಬ ರೇರು. ಯಾಕೆ ಗೊತ್ತಾ, ಮೇಲ್ಗಡೆ ಅವರೆ ಬಳ್ಳಿ ಇದೆಯಲ್ಲ, ಆ ತಂಪಿಗೆ ಅಂದರೆ ನೆರಳಿಗೆ ಬೆಳೀತೆ. ಈಗ ನೀವು ಏನಾದ್ರು ಬಸಳೆ ಸೊಪ್ಪಾಗಲಿ ಸೊಪ್ಪಿನ ತರಕಾರಿ ಆಗಲಿ ಬೆಳೆಸೋರಾದರೆ ಸ್ವಲ್ಪ ನೆರಳು ಬರೋಂಗೆ ಮಾಡಿ. ನಾನು ಶೇಡ್ ನೆಟ್ ಏನು ಹಾಕಲಿಲ್ಲ ಇವಾಗ, ಯಾಕಂತೇಳಿದರೆ ನನ್ನ ಮೇಲ್ಗಡೆ ಇಂಥದ್ದೆಲ್ಲ ಕೆಲವು ಗಿಡಗಳೆಲ್ಲ ಹಬ್ಬಿರೋದ್ರಿಂದ ಅಷ್ಟಾಗಿ ನನಗಿನ್ನೂ ಅದರ ಅಗತ್ಯ ಕಾಣಿಸ್ಲಿಲ್ಲ. ಒಂದು ವೇಳೆ ಕಾಣಿಸಿದ್ರೆ ನನ್ನ ಹತ್ರ ಇದೆ, ನಾನು ಹಾಕ್ತೀನಿ, ಪ್ಲ್ಯಾನ್ ಮಾಡ್ತೀನಿ. ಆದರೆ ಬರೋಕ್ಕಿಲ್ಲ ಆದಂಥ ಅಗತ್ಯ. ಇಲ್ಲೊಂದು ಹರವೆ ಗಿಡ ನೋಡಿದ್ರಲ್ಲ, ಆ ಸ್ಪೆಷಲ್ ಹರವೆ ಗಿಡ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ, ಯಾವಾಗಲೂ ಅದು ಸಿಗ್ತಾ ಇರುತ್ತೆ. ಆಮೇಲೆ ಇಲ್ಲಿ ಗೊಂಡೆ ಗಿಡ, ಇದು ಉತ್ತರೇಣಿ. ಉತ್ತರೇಣಿ ಗೊತ್ತಲ್ಲ ನಿಮಗೆ, ಪೂಜೆಗೆಲ್ಲ ಯೂಸ್ ಮಾಡ್ತಾರಲ್ಲ ಅದೇ ಉತ್ತರೇಣಿ. ಅದರಷ್ಟಕ್ಕೆ ಅದೇ ಬಂದಿದೆ, ಇರಲಿ ಬಿಡು ಅನ್ಕೊಂಡು ನಾನು ತೆಗ್ದಿಲ್ಲ ಅದನ್ನು. ಆಮೇಲೆ ನೋಡೋಣ, ಬೇರೆ ಮಳೆಗಾಲದಲ್ಲಿ ಕ್ಲೀನ್ ಮಾಡ್ತಾ ಅದು ಇಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಈಗಂತೂ ಸದ್ಯದ ಮಟ್ಟಿಗಂತೂ ಬಿಟ್ಟಿದ್ದೀನಿ. ಇದು ನೋಡಿ, ಇದು ಚೆರ್ರಿ ಟೊಮೆಟೊ. ಟೊಮೆಟೊಸ್ ಎಲ್ಲ ತುಂಬ ಕಮ್ಮಿ ಆಗ್ತಿದೆ ಬಿಸಿಲಿಗೆ. ಟೊಮೆಟೊಸ್ ತುಂಬ ಅಂದರೆ ತುಂಬ ಕಮ್ಮಿ ಆಗಿ ಹೋಗುತ್ತೆ. ಅದಕ್ಕೋಸ್ಕರ ನಮ್ಮ ಮಾರ್ಕೆಟಲ್ಲಿ ಕೂಡ ನೆಕ್ಸ್ಟು ಮಂತಿಂದ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಆದಷ್ಟು ನಾವು ಮನೆಯಲ್ಲೇ ಬೆಳೆಸ್ಕೊಳ್ಳೋದು ಒಳ್ಳೆಯದು. ಆದರೆ ಏನು ಮಾಡೋದು, ನಾನು ಊರಲ್ಲಿ ಇರಲಿದ್ದಕ್ಕೋಸ್ಕರ ಹೊಸದು ಹಾಕೋಕ್ಕಾಗಲಿಲ್ಲ ನನಗೆ. ಫಸ್ಟ್ ಇದ್ದಿದ್ದೆಲ್ಲ ಅದು ಏನಾಗಿದೆ ಅಂದರೆ ಎಲ್ಲ ಒಣಗಿ ಹೋಗಿ ತೆಗ್ದು ಹಾಕಿಬಿಡ್ಬೇಕಾಯ್ತು. ಇಲ್ಲಿ ಬಸ್ ಇದಿದೆ ಬದನೆ ಗಿಡ. ಈಗ ಸಾಧಾರಣವಾಗಿ ನನ್ನ ಟೆರೆಸಲ್ಲಿ ನಿಮಗೆ ಎಲ್ಲಿ ನೋಡಿದ್ರಲ್ಲ ಬದನೆ ಗಿಡ ಕಾಣಿಸ್ತಾನೆ ಇರುತ್ತೆ. ಇದು ಹೊಸದಾಗಿ ನಾನು ತಂದು ತರಿಸಿ ನೆಟ್ಟಿದ್ದು. ನಾನು ನಿಮಗೆ ಲಾಸ್ಟ್ ಒಂದು ಸರ್ತಿ ವೀಡಿಯೋ ಮಾಡಿದ್ದೆಲ್ಲ, ನಾನು ತೊಂಡೆ ಬಳ್ಳಿ ತರಿಸಿದ್ದೆ ಅಂತ ಅವ್ರ ಹತ್ರ ತರಿಸಿ ನೆಟ್ಟಿದ್ದಿದ್ದು. ಚಿಗುರು ಬರ್ತಾಯಿದೆ. ಒಂದು ಸರ್ತಿ ಚಿಗುರು ಬಂದು ಎಲ್ಲ ಒಣಗೋಯ್ತು, ಅಂದರೆ ಈ ಹೀಟಿಗೆ ಏನೋ ಗೊತ್ತಿಲ್ಲ. ಈಗ ಮತ್ತೆ ಚಿಗುರು ಬರ್ತಾಯಿದೆ, ನೋಡ್ಬೇಕು, ಇನ್ನು ಹಬ್ಬಿಸ್ಬೇಕು. ಇಲ್ಲಿ ಬದನೆ ಮತ್ತು ಮತ್ತು ಪುನಃ ಬಸಳೆ ಸೊಪ್ಪೇ ಇದೆ. ಬಸಳೆ ಸೊಪ್ಪು ಸ್ವಲ್ಪ ನಂಗೆ ಇಷ್ಟನೇ, ಅದಕ್ಕೋಸ್ಕರನೇನೋ ಅದರಷ್ಟಕ್ಕೆ ಅದೇ ಬರ್ತಾ ಇರುತ್ತೆ. ಯಾವಾಗಲೂ ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಸಾಂಬಾರು ಮಾಡ್ತಾನೆ ಇರ್ತೀವಿ ಬಸಳೆ ಸೊಪ್ಪಿನ. ನಮ್ಮ ಬಸಳೆ ಸೊಪ್ಪಿನ ಸಾಂಬಾರು ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಸ್ವಲ್ಪ ಇಷ್ಟನೇ, ಅದಕ್ಕೋಸ್ಕರನೇ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಆಮೇಲೆ ಇಲ್ಲಿ ಸೋರೆ ಗಿಡ ಇದೆ, ಸೋರೆ ಬಳ್ಳಿ ಹೋಗ್ತಾ ಇದೆ ನೋಡಿ, ಅಲ್ಲಿ ನೋಡಿ ತುದಿ ತನಕ ಹೋಗಿದೆ, ಇಲ್ಲಿ ಕೂಡ ಮೇಲ್ಗಡೆ ಹೋಗಿದೆ. ಆದರೂ ಮಾತ್ರ ಆ ಕಾಯಿ ಮಾತ್ರ ಆಗ್ತಾಯಿಲ್ಲ. ಯಾಕಂತೇಳಿದರೆ ಅದಕ್ಕೆ ಸ್ವಲ್ಪ ನಾವು ಕೇರ್ ತಗೊಳ್ಳೋದು ಕಮ್ಮಿ ಆಯಿತು ಅಂದ್ಕೊಂಡಿದ್ದೀನಿ. ಎರಡನೇದಾಗಿ ಈ ಥರ ಹಬ್ಸೋದು ಅಲ್ಲ, ಅದಕ್ಕೆ ಪ್ಲ್ಯಾನೇ ಇದಲ್ಲ, ಇದು ರಾಂಗ್ ಇದು ನಾನು ಮಾಡಿದ್ದು. ಅದನ್ನ ಏನು ಮಾಡಬೇಕಂದ್ರೆ ಸೈಡಿಗೆ ಏನಾದ್ರು ಈ ಥರ ಸೈಡಿಗೆ ಹಬ್ಸಂಗೆ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಮೇಲ್ಗಡೆ ಇರೋದ್ರಿಂದ ಈ ಬಿಸಿಲು ಗಾಳಿ ಜಾಸ್ತಿ ಬರುತ್ತಲ್ಲ, ಅದರಿಂದ ಅದು ಒಣಗಿ ಹೋಗ್ತಾ ಇದೆ ಅಂತ ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ನಂಗೆ ಹೇಳಿ, ಕಾಮೆಂಟಲ್ಲಿ ಹೇಳಿ, ಓಕೆನಾ? ಇಲ್ಲಿ ಬದನೆ ಗಿಡ ಇದೆ. ಈ ಬದನೆ ಗಿಡ ನಿಮಗೆ ತೋರಿಸ್ಬೇಕು. ಏಕತ್ತಾ ಈ ಎಲ್ಲ ಬದನೆ ಗಿಡದಲ್ಲಿ ಏನು ಕಾ ಪ್ರಾಬ್ಲಮ್ ಇಲ್ಲ, ಈ ಒಂದು ಬದನೆ ಗಿಡಕ್ಕೆ ಮಾತ್ರ ಪ್ರಾಬ್ಲಮ್ ಇದೆ ನೋಡಿ. ಏನಂತ ನಿಮಗೆ ತೋರಿಸ್ತೀನಿ. ಎಲೆ ಕೆಳಗಡೆ ಯಾವಾಗಲೇ ಆಗಲಿ ಎಲೆ ಮೇಲಿನ ಎಲೆ ನೋಡಿಬಿಟ್ಟು ನೀವು ಮೋಸ ಹೋಗಬೇಡಿ, ಕೆಳಗಡೆ ನೋಡಿದರೆ ಒಂದು ದೊಡ್ಡ ಜಗತ್ತೇ ಇದೆ ನೋಡಿ. ಬಿಳಿ ಆಫಿಡ್ಸು, ಅದನ್ನು ತಿನ್ನೋಕ್ಕೆ ಕೆಂಪಿರುವೆ. ಈ ಕೆಂಪಿರುವೆ ಎಲ್ಲರೂ ನಿಮ್ಗೆ ಓಡಾಡೋದು ಕಾಣಿಸ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಅಲ್ಲಿ ಆಫಿ ಎಫಿಡ್ಸ್ ಆಗಲಿ ಅಥವಾ ಮಿಲಿ ಬಗ್ಸ್ ಆಗಲಿ ಗ್ಯಾರಂಟಿ ಇದ್ದೇ ಇರುತ್ತೆ, ಅದು ಮಾತ್ರ ಗ್ಯಾರಂಟಿ. ಇಲ್ಲಿ ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆ ಬೇಕಾದಷ್ಟು ಅಫಿಡ್ಸ್ ಇತ್ತು ಈ ಅವರೆ ಗಿಡಕ್ಕೆ. ಆದರೆ ಈಗ ನೋಡಿ ಒಂದೇ ಒಂದು ಆಫಿಡ್ಸ್ ಕಾಣಿಸ್ತಾ ಇಲ್ಲ. ಅಂದರೆ ಬ್ಲ್ಯಾಕ್ ಹುಳ ಅಂತೀವಲ್ಲ, ಸಣ್ಣ ಸಣ್ಣ ಏನಿದ್ದಂಗೆ ಇರುತ್ತಲ್ಲ ಅದು. ಯಾಕಂತೇಳಿದ್ರೆ ಇಲ್ಲೊಂದು ಕೆಂಪು ಇರುವೆಗಳು ತಿರುಗಾಡ್ತಾ ಇರುತ್ತೆ, ಈ ಗೊದ್ದ ಇದ್ದಂಗೆ ಇರುತ್ತೆ, ಸ್ವಲ್ಪ ಕಚ್ಚೋದು ಕಮ್ಮಿ, ಆದರೆ ಮಾತ್ರ ತುಂಬ ಚುರುಕಾಗಿ ಓಡಾಡ್ತಿರುತ್ತೆ. ಆ ಕೆಂಪು ಇರುವೆ ಇದ್ದರೆ ಅದು ಆ್ಯಫಿಡ್ಸನ್ನು ತಿಂದು ಹಾಕುತ್ತೆ ಏನೋ ಗೊತ್ತಿಲ್ಲ, ಆ್ಯಫಿಡ್ಸ್ ಮಾತ್ರ ಕಮ್ಮಿ ಆಗುತ್ತೆ ಅದು ಇದ್ದರೆ ಮಾತ್ರ. ಆಮೇಲೆ ಇಲ್ಲಿ ನೋಡಿ, ಇಲ್ಲೆಲ್ಲ ನಮಗೆ ತುಪ್ಪದ ಹೀರೆಕಾಯಿ ಅಂತ ನೋಡಿ ಹಾಗೆ ಅದಿದೆ, ಬಳ್ಳಿ ಹಬ್ಬಿದೆ, ಕಾಯಿ ಮಾತ್ರ ಆಗ್ತಾಯಿಲ್ಲ, ಸಣ್ಣ ಸಣ್ಣ ಮಿಡಿ ಅಂತೂ ಆಗ್ತಾಯಿದೆ, ನೋಡಬೇಕಿನ್ನು. ಇದು ಬೀಜಕ್ಕೆ ಬಿಟ್ಟಿದ್ದೀನಿ ನೋಡಿ, ದೊಡ್ಡದೊಂದು ಕಾಯಿ ಇದೆ, ಅದು ಬೀಜಕ್ಕೆ ಬಿಟ್ಟಿದ್ದೀನಿ, ಒಣಗಿದೆ, ಅದು ತೆಗಿಬೇಕು. ಹಾಗೆ ಇನ್ನೊಂದು ಕೂಡ ಇತ್ತು, ಅದು ತೆಗೆದು ಇಟ್ಟಿದ್ದೀನಿ, ಬೀಜ ಎಲ್ಲ ಕಲೆಕ್ಟ್ ಮಾಡ್ತಾಯಿದ್ದೀನಿ. ಒಂದು ವೇಳೆ ನನಗೆ ಅನುಕೂಲ ಇದ್ದರೆ ಯಾರಾದರೂ ಕೇಳಿದರೆ ಅವ್ರಿಗೆ ಕಳಿಸ್ಕೊಡೋಣ ಅಂತ. ಅನುಕೂಲ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಅಂತೂ ಸ್ಟೋರ್ ಅಂತೂ ಮಾಡ್ತಾಯಿದ್ದೀನಿ. ಇಲ್ಲಿ ಮತ್ತೆ ಪುನಃ ನಮಗೆ ಹರವೆ ಗಿಡ ಕಾಣಿಸುತ್ತೆ. ನಾನು ಸ್ವಲ್ಪ ಇದು ಜಾಸ್ತಿ ಸೊಪ್ಪನ್ನು ಬಳಸೋದು ಜಾಸ್ತಿ, ಅದಕ್ಕೋಸ್ಕರ ಇಲ್ಲಿ ನೋಡಿ ಇದಕ್ಕೊಂದೊಂದು ಆ್ಯಫಿಡ್ಸ್ ಕಾಣಿಸ್ತಾ ಇದೆ. ಇದರಲ್ಲಿ ಕೂಡ ಬಾಸ್ಲೆ ಇದರಲ್ಲಿ ಹರವೆ ಸೊಪ್ಪಲ್ಲಿ ತೊಳೆದ್ಬಿಟ್ರೆ ಹೋಗ್ಬಿಡುತ್ತೆ, ಪ್ರಾಬ್ಲಮ್ ಏನಿರಲ್ಲ. ಒಂದೊಂದು ಎಲೆ ನೋಡಿಬಿಟ್ಟು ಸ್ವಲ್ಪ ಕ್ಲೀನ್ ಮಾಡೋ ಸ್ವಲ್ಪ ಕಷ್ಟನೇ, ಆದರೂ ಓಕೆ, ನೋ ಪ್ರಾಬ್ಲಮ್. ನಮಗೆ ಸೊಪ್ಪು ಗ್ರೀನ್ ಸೊಪ್ಪು ಬೇಕಂತೇಳಿದ್ರೆ ಅಷ್ಟೊಂದು ರಿಸ್ಕ್ ತಗೊಳ್ಳೇಬೇಕಲ್ಲ. ನೋಡಿ ಈ ಬಿಸಿಲಲ್ಲೂ ಕೂಡ ಟೊಮೆಟೊಸ್ ಮಾತ್ರ ಪಾಪ ಅದ್ರ ಕೆಲಸ ಅದು ಮಾಡ್ತಾನೇ ಇದೆ. ಒಂದೆರಡು ಮೂರು ಹೀಗೆ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಸಿಗ್ತಾ ಇದೆ, ಇಲ್ಲ ಅಂತೇನಿಲ್ಲ, ಪೂರ್ತಿಯಾಗಿ ಏನು ಕ ಇದಾಗಲಿಲ್ಲ. ಇನ್ನು ನೋಡಬೇಕು. ಇಲ್ಲಿ ಮತ್ತು ಪುನಃ ಹಾಗಲಬಳ್ಳಿ ಹಬ್ಬಿದೆ, ಇನ್ನು ಹಾಗಲಕಾಯಿ ಆಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ವೋ ಗೊತ್ತಿಲ್ಲ, ನೋಡಬೇಕಿನ್ನು. ಇಲ್ಲಿ ಬದನೆ ಗಿಡ ಇದೆ, ಬದನೆಕಾಯಿ ಆಗಿದೆ. ನಿಮಗೆ ಬದನೆ ಗಿಡಗಳದ್ದೇ ಒಂದು ಲೈನ್ ಇದೆ, ತೋರಿಸ್ತೀನಿ ನೆಕ್ಸ್ಟು. ಇದು ಫಸ್ಟು ಸಿಮೆಂಟ್ ತೊಟ್ಟಿಲಿ ಏನೇನಿದೆ ಅದನ್ನೆಲ್ಲ ಹೇಳ್ತಾ ಇದ್ದೀನಿ ನೋಡಿ. ಇದು ಕಟಿಂಗಲ್ಲಿ ನೆಟ್ಟಿದ್ದಿದ್ದು ಯಾವುದು ಚೆರಿ ಟೊಮೆಟೊಸ್ ನೋಡಿ, ಚೆನ್ನಾಗಿ ಹೂ ಬಂದೆ. ಯಾಕಂದರೆ ಮೇಲ್ಗಡೆ ನೆರಳಿದೆ ನೋಡಿ, ಈ ನೆರಳಿರೋ ಕಡೆ ನಮಗೆ ಟೊಮೆಟೊಸು ಬೆಳೆ ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ ಕತ್ತಿ ಅವರೆಕಾಯಿ, ಇದು ಕೂಡ ಸಿಕ್ಕಾಪಟ್ಟೆ ಬೀಜ ತಯಾರಾಗ್ತಾ ಇದೆ, ಕಾಯಿಗಳು ನಾನು ಇದು ಮಾಡ್ತಾ ಇಲ್ಲ. ಇದ್ರ ಬೀಜ ಕೂಡ ತುಂಬ ಜನ ಕೇಳಿದ್ದಾರೆ. ಒಂದು ವೇಳೆ ಅನುಕೂಲ ಇದ್ದರೆ ಅದನ್ನು ನಾನು ಮಳೆಗಾಲಕ್ಕಿಂತ ಮುಂಚೆ ನೆಕ್ಸ್ಟ್ ಮಂತು ಒಂದು ಸತಿ ಪ್ಲ್ಯಾನ್ ಮಾಡ್ತೀನಿ, ಹೇಗೆ ಕಳ್ಸೋಕ್ಕಾಗುತ್ತೆ ನಿಮ್ಮ ನಿಮ್ಮ ತನಕ ಅಂತ ಕೇಳಿದ್ದಾರೆ ತುಂಬ ಜನ. ನೋಡೋಣ, ಓಕೆನಾ? ಸರಿ, ಇವಾಗೆಲ್ಲ ಸಿಮೆಂಟ್ ತೊಟ್ಟಿದೆಲ್ಲ ನೋಡಿದ್ರಲ್ಲ ನೀವು, ಇಲ್ಲಿಂದ ಅಲ್ಲಿ ತನಕ ಬೆ ಇದು ಮಾಡಿದ್ದೀನಿ. ಈಗ ಕೆಳಗಡೆ ನಿಮಗೊಂದು ಆಶ್ಚರ್ಯ ಕಾದಿದೆ, ಏನಂತ ಹೇಳಿದರೆ, ಅಕ್ಕ ಕಸ ಎಲ್ಲ ಯಾಕೆ ತುಂಬಿಟ್ಟಿದ್ದೀರಾ ನೀವು ಅಂತ ಕೇಳ್ತೀರೇನೋ. ಫ್ರೆಂಡ್ಸ್, ನಾನಿಲ್ಲಿ ಕಸ ಗುಡಿಸಿದ್ದು, ಇನ್ನೊಂದಾಗಿ ಒಣಗಿದ ಗಿಡ ಎಲ್ಲ ತೆಗೆದಿದ್ದು, ಇವನ್ನೆಲ್ಲ ಏನು ಮಾಡ್ತೀನಿ ಅಂದರೆ ಕೆಳಗಡೆ ದಬ್ಬಿಡ್ತಿದ್ದೀನಿ. ಅದ್ರ ಕೆಳಗಡೆ, ಯಾಕಂದ್ರೆ ಸರಿ ಒಣಗಲಿ ಅಂತ. ಒಣಗಿದವಾಗ ಸ ಪೂರ್ತಿ ಒಣಗಿದವಾಗ ಈ ತೊಟ್ಟಿಲಿ ಹಾಕಿಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿಬಿಟ್ರೆ ನಮಗೆ ನೆಕ್ಸ್ಟ್ ಇಯರಿಗೆ ಅದು ಗೊಬ್ಬರ ಆಗೋಗುತ್ತೆ. ಅದನ್ನು ಪುನಃ ತೊಗೊಂಡ್ಬಿಟ್ಟು ಅದನ್ನೇನೋ ಒಂದು ದೊಡ್ಡದೊಂದು ಡ್ರಮ್ ಇಟ್ಬಿಟ್ಟು ಕಂಪೋಸ್ಟ್ ಮಾಡೋದು ಅಗತ್ಯ ಕಾಣಿಸ್ಲಿಲ್ಲ ನನಗೆ. ಆದರೆ ಆ ಥರ ಡ್ರಮ್ಮಲ್ಲಿ ಮಾಡೋದು ಒಳ್ಳೆಯದು ಅಂತ ನನ್ನ ಭಾವನೆ. ನೆಕ್ಸ್ಟ್ ಇಯರ್ಗೆ ನಾನು ಪ್ಲ್ಯಾನ್ ಮಾಡ್ತೀನಿ. ಈ ಸದ್ಯಕ್ಕೆ ಮಟ್ಟಿಗಂತೂ ದಬ್ಬಿಟ್ಟಿದ್ದೀನಿ ಕೆಳಗಡೆ. ಈ ಏನು ಹಸಿಮೆಣ್ಸಿನ್ಕಾಯಿ ಗಿಡನ ಊರಿಗೆ ಹೋಗ್ತಾ ಕಟ್ ಮಾಡಿದ್ದೆ, ಈಗ ಚಿಗುರು ಬಂದುಬಿಟ್ಟು ಚೆನ್ನಾಗಿ ಆಗ್ತಾಯಿದೆ. ಇದೆಲ್ಲ ಒಣಗಿದ ಗಿಡ ಏನಕ್ಕೆ ಇಟ್ಟಿದ್ದೀರ ಅಕ್ಕ ಅಂದ್ಕೊತಿದ್ದೀರೇನೋ. ನಾನು ಊರಿಗೆ ಹೋಗಿದ್ದು ಅಕ್ಕನ ಮನೆ ತೀರ್ಥಹಳ್ಳಿ, ಶಿವಮೊಗ್ಗದ ಹತ್ರ ಹೋಗಿದ್ದು, ತೀರ್ಥಹಳ್ಳಿಗೆ ಹೋಗಿದ್ದು. ಅವಳ ಮನೇಲಂತೂ ಸಿಕ್ಕಾಪಟ್ಟೆ ಹೂವಿನ ಗಿಡ ಇದೆ. ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ, ಅವಳ ಮನೇಲಿ ಏನೇನು ಗಿಡ ಇತ್ತು ಅಂತ. ಅಲ್ಲಿಂದ ಬೇಸಿಗೆ ಆದರೂ ಪರವಾಗಿಲ್ಲ ಅಂತ ಒಂದಷ್ಟು ಗಿಡನೆಲ್ಲ ತೊಗೊಂಬಂದಿದ್ದೆ. ಗುಲಾಬಿ ಗಿಡ ಎಲ್ಲ ಒಣಗಿ ಹೋಗಿದೆ. ಇದರಲ್ಲಿ ಸಹ ಕೆಲವುದರಲ್ಲಿ ಬೇರಿದೆ, ಬರ್ಬೋದು ಅಂತ ಒಂದು ಅಂದಾಜಿಗೆ ಇಲ್ಲಿ ನೆಟ್ಟಿದ್ದೀನಿ. ಯಾಕಂದರೆ ಇಲ್ಲಿ ಮೇಲ್ಗಡೆ ನೆರಳಿದೆಯಲ್ಲ, ಅಂದರೆ ಮೇಲ್ಗಡೆ ಅವರೆ ಗಿಡ ಮತ್ತು ಏನದು ತುಪ್ಪದ ಹೀರೆ ಎಲ್ಲ ಬ ಹಬ್ಬಿದೆ, ಅದಕ್ಕೋಸ್ಕರ ನೆರಳಿದೆ, ಸ್ವಲ್ಪ ತಂಪಿರುತ್ತೆ ಇಲ್ಲಿ ಅಂತ ಇಲ್ಲಿ ನೆಟ್ಟಿದ್ದೀನಿ. ಸಣ್ಣ ಸಣ್ಣ ಚಿಗುರು ಬರ್ತಾಯಿದೆ, ನೋಡಬೇಕಿನ್ನು. ಈ ಬಸ್ ಇದೆಲ್ಲ ನೋಡಿ, ಯಾವುದು ನಮ್ಮ ಬದನೆ ಗಿಡ ಎಲ್ಲ ಇವೆಲ್ಲ ಹೊಸ್ದಾಗಿ ನೆಟ್ಟಿದ್ದು ಕೆಲವೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಈ ಹರವೆ ಗಿಡ ಕೆಲವೊಂದು ಜಾತಿಲಿ ನಾವು ಕಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಈ ಥರ ಕೊಳ್ತೋಗುತ್ತೆ. ಎಲ್ಲದನ್ನು ನಾವು ಕಟ್ ಮಾಡೋಕ್ಕಾಗಲ್ಲ, ಕೆಲವು ಜಾತಿ ಮಾತ್ರ ಕೆಲಸ ಮಾಡುತ್ತೆ. ಈಗ ನಿಮ್ಗೊಂದು ಎರಡು ಮೂರು ಜಾತಿ ಇದೆ ನನ್ನ ಹತ್ರ, ತೋರಿಸ್ತೀನಿ ನೋಡಿ. ಇದು ನೋಡಿದರೆ ಹೆಂಗೆ ಗೊಂಚಲು ಗೊಂಚಲು ಬದನೆಕಾಯಿ ಆಗಿದೆ ನೋಡಿ. ನಾನು ಊರಿಗೆ ಹೋಗ್ತಾ ಸ್ವಲ್ಪ ಪ್ರೂನ್ ಮಾಡಿಬಿಟ್ಟು ಗೊಬ್ಬರ ಎಲ್ಲ ಹಾಕಿ ಹೋಗಿದ್ದೆ. ನಮ್ಮ ಸೊಸೆಗೆ ಹೇಳಿದ್ದೆ ನೀರು ಹಾಕೋಕ್ಕೆ, ಅವಳು ನೀಟಾಗಿ ನೀರು ಹಾಕಿದ್ದಾಳೆ. ಅದರಿಂದ ನಮಗೆ ಬದನೆಕಾಯಿ ಮಾತ್ರ ತುಂಬ ಚೆನ್ನಾಗಾಗಿದೆ. ಒಂದು ಐದಾರು ಸತಿ ಕುಯ್ದಿದ್ರು ನಾನು ಹೋದಾಗಲೂ ಕೂಡ. ಆದರೆ ಬದನೆಕಾಯಿ ಈ ಸೀಸನಲ್ಲಿ ತುಂಬ ಚೆನ್ನಾಗಾಗುತ್ತೆ. ನೀವು ಮಾರ್ಕೆಟಲ್ಲಿ ಕೂಡ ಗಮನಿಸಿರ್ಬೋದು, ಮಾರ್ಕೆಟಲ್ಲಿ ಕೂಡ ಕಮ್ಮಿ ರೇಟಿಗೆ ನಿಮ್ಮ ಬದನೆಕಾಯಿ ಒಳ್ಳೆ ಫ್ರೆಶ್ ಆಗಿದ್ದ ಬದನೆಕಾಯಿ ಸಿಗ್ತಾ ಇರುತ್ತೆ. ಇದು ಈ ಹಸಿಮೆಣಸಿನ್ಕಾಯಿ ಕೂಡ ಚಿಗುರು ಬರ್ತಾ ಇದೆ. ಈ ಬದನೆ ಗಿಡದ ಕೆಳಗಡೆ ಇದೆ. ಒಂದು ಏಳೆಂಟು ಗಿಡ ಅಂತೂ ಸತ್ತೋಯ್ತು, ಈ ಒಂದೆರಡು ಮೂರು ಮಾತ್ರ ಉಳಿದಿದೆ. ನೆಕ್ಸ್ಟ್ ಇಯರ್ ಮಾತ್ರ ನಾನು ಬೀಜ ಹಾಕಿಬಿಟ್ಟು ಹೊಸ್ದಾಗಿ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಮಂತು ಮೇ ತಿಂಗಳಲ್ಲೇ ನಾನು ಬೀಜ ಹಾಕ್ತೀನಿ. ಬೀಜ ಯಾವ ಯಾವ ಥರ ಹಾಕ್ತೀನಿ, ಏನು ಮಾಡ್ತೀನಿ ಅಂತ ನಿಮಗೆ ವೀಡಿಯೋ ಮಾಡಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು, ಓಕೆನಾ? ಸರಿ, ಇದು ನೋಡಿ, ಇದೊಂದು ದಾಳಿಂಬೆ ಗಿಡ, ಅದಷ್ಟೇ ಅದೇ ಹುಟ್ಟಿದೆ. ಯಾವುದೋ ಗೊಬ್ಬರದಲ್ಲಿ ಬಂದಿದ್ದೋ ಅಥವಾ ಹಕ್ಕಿ ಗಿಕ್ಕಿ ತಿಂದು ಹಾಕಿದ್ದೋ ಗೊತ್ತಿಲ್ಲ, ಅಂತೂ ಬಂದೆ ಅದು ಹಾಗೆ ಬಿಟ್ಟಿದ್ದೀನಿ. ನೋಡೋಣ, ಮಳೆಗಾಲದಲ್ಲಿ ಅದಕ್ಕೊಂದು ಬೇರೆ ಸಪ್ರೇಟಾಗಿ ಒಂದು ಪಾಟಲ್ಲಿ ನೆಡೋಣ. ಇಲ್ಲಿ ಟೊಮೆಟೊ ಕೂಡ ನೋಡಿದ್ರಲ್ಲ, ಇದಿಷ್ಟು ಕಂಪ್ಲೀಟಾಗಿ ಇವಾಗ ಬದನೆನ ಗಿಡನೇ ತುಂಬ್ಕೊಂಡ್ಬಿಟ್ಟಿದೆ ಇಲ್ಲಿ ಇವಾಗ. ಇದು ಬೆಂಡೆ, ಸ್ಟಾರ್ ಬೆಂಡೆ ಅಂತೀವಲ್ಲ ಅದು. ಇದು ಒಂದು ಎರಡು ಆಗೋದಕ್ಕೋಸ್ಕರ ಅದು ಬಿಟ್ಬಿಡ್ತಿದ್ದೀನಿ ನಾನು ಗಿಡದಲ್ಲೇ. ಅದು ಸರಿ, ಬೀಜ ಕೂಡ ಸಣ್ಣ ಸಣ್ಣದಾಗ್ತಾಯಿದೆ, ಬೀಜ ಕೂಡ ಚೆನ್ನಾಗಿ ಆಗ್ತಾಯಿಲ್ಲ. ಬೇರೆ ಬೀಜ ತರ್ಸು ಕಳಿಸ್ಕೊಟ್ಟಿದ್ದಿದೆ ನನ್ನ ಹತ್ರ, ಅದನ್ನು ನೆಕ್ಸ್ಟು ಸೀಸನಿಗೆ ಹಾಕ್ತೀನಿ ಮಳೆಗಾಲದಲ್ಲಿ. ಇದು ನೋಡಿ ಮೆಣಸಿನ ಗಿಡ, ಇದಂತೂ ಒಣಗೋಗಿದೆ, ಕೆಳಗಡೆ ಚಿಗುರು ಬರ್ತಾಯಿದೆ. ಓಕೆ, ನೋಡೋಣ ಏನಾಗುತ್ತಂತ. ಈ ಉಳಿದ್ರೆ ಇದು ಕೂಡ ನಮಗೆ ನಾಲ್ಕೈದು ವರ್ಷದ ತನಕ ಕಾಯಿ ಆಗ್ತಾಯಿರುತ್ತೆ ಬದನೆ ಗಿಡದ ಥರನೇ. ಮೆಣಸಿನ್ಕಾಯಿ ಗಿಡ ಕೂಡ ನಮ್ಗೆ ಹೊರ ಆ ಮೂರು ತಿಂಗ್ಳಿಗೆ ಆರು ತಿಂಗ್ಳಿಗೆ ಚೇಂಜ್ ಮಾಡಬೇಕಂತೇನಿಲ್ಲ, ಇವು ಒಂದು ವರ್ಷ ಎರಡು ವರ್ಷ ಹಾಗೇ ಇರುತ್ತೆ. ನಾವು ಪ್ರೂನ್ ಮಾಡ್ತಾ ಇದ್ದಂಗೂ ಚಿಗುರು ಬಂದುಬಿಟ್ಟು ಕಾಯಿ ಆಗ್ತಾ ಇರುತ್ತೆ. ಅದ್ರದ್ದು ಆಸೆಯಿಂದ ಇಟ್ಟಿದ್ದೀನಿ ಒಂದು ಎರಡು ಮೂರು ಗಿಡ, ನೋಡಬೇಕಿನ್ನು. ಇದಿಷ್ಟು ಬದನೆ ಗಿಡ ನೋಡಿದ್ರಲ್ಲ, ಎಲ್ಲದರಲ್ಲೂ ಕಾಯಿ ಇದೆ, ತುಂಬ ಚೆನ್ನಾಗಿ ಇದು ಬಂದು. ಇದು ನೋಡಿ, ಇದು ಕೂಡ ಗ್ರೀನ್ ಕಲರ್ದು, ಇದು ತುಂಬ ಚೆನ್ನಾಗಿ ಕಾಯಿ ಆಗುತ್ತೆ ಇದರಲ್ಲಿ. ಈ ಗಿಡದ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು ಕಂಪ್ಲೀಟಾಗಿ ಈ ಬದನೆ ಗಿಡದ್ದೇ ಒಂದು ವೀಡಿಯೋ ಮಾಡ್ತೀನಿ. ಅದರಲ್ಲಿ ಏನೇನು ಜಾಗ್ರತೆ ತೊಗೊಬೇಕು ಇದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಯಾಕಂದರೆ ಈಗ ಅದು ಬದನೆ ಗಿಡದ ಬಗ್ಗೆ ಹೇಳಿದರೆ ತುಂಬ ದೊಡ್ಡ ಲೆಂಗ್ತಿ ಆಗುತ್ತೆ. ಓಕೆನಾ? ಸರಿ ನೋಡಿ, ಇವೆಲ್ಲ ಬದನೆ ಗಿಡ, ಟೊಮೆಟೊ ಟೊಮೆಟೊ ಒಂದು ಎರಡು ಮೂರು ಮಾತ್ರ. ಇದು ಒಂದೇ ಹಳೆ ಗಿಡ ಉಳ್ಕೊಂಡಿದೆ ಬ ಟೊಮೆಟೊ ಗಿಡ. ಇಲ್ಲೊಂದು ಒಂದು ಎರಡು ಮೂರು ಚೆರಿ ಟೊಮೆಟೊ, ಆ ಕಡೆ ಒಂದು ನಾಲ್ಕು ಗಿಡ ಮಾತ್ರ ಉಳ್ಕೊಂಡಿದೆ ಟೊಮೆಟೊ. ಮತ್ತು ಉಳಿದಿದ್ದೆಲ್ಲ ಒಣಗೋಗಿದೆ ಅಂತ ಎಲ್ಲ ತೆಗೆದ್ಬಿಟ್ಟಿದ್ದೀನಿ ಕ್ಲೀನಾಗಿ. ನೋಡಿ, ಇದೊಂದು ಹರವೆ ಸೊಪ್ಪು ನೋಡಿ ಯಾವ ಥರ ಇದೆ ನೋಡಿ, ಪಿಂಕ್ ಕಲರ್, ಅದು ದಂಟು ಪಿಂಕ್ ಕಲರ್ ಇರುತ್ತೆ, ಎಲೆ ಮತ್ತು ತುಂಬ ಚೆನ್ನಾಗಿ ರುಚಿ ಇರುತ್ತೆ. ಯಾವ ಅದು ಚಿಗುರು ಕಟ್ ಮಾಡ್ತಿದ್ದಂಗೆ ಮತ್ತೆ ಬರ್ತಾ ಇರುತ್ತೆ ನೋಡಿ. ಇಲ್ಲೆಲ್ಲ ಖಾಲಿ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಏನಾದರೂ ಬೀಜ ಹಾಕ್ಬೋದು, ಅಥವಾ ಇಲ್ಲ ಅಂತೇಳಿದರೆ ನಮ್ಗೆ ಏನಾದ್ರು ಗಿಡ ಸಿಕ್ಕಿದರೆ ತಂದು ಹಾಕ್ಬೋದು. ಇಲ್ಲಿ ನೋಡಿ, ಇದು ಪಾಲಕ್ ಸೊಪ್ಪು ಚೆನ್ನಾಗೇ ಬರ್ತಾಯಿದೆ. ಇದು ಬೀಜ ಎಲ್ಲ ಆಗಿತ್ತು, ಎಲ್ಲ ಕಟ್ ಮಾಡಿಬಿಟ್ಟೆ ನಾನು. ಯಾಕಂದ್ರೆ ಬೀಜ ಬೇಕಾ ತರಿಸ್ಬೋದಾ ತರಿಸ್ಕೊಳ್ಬೋದಲ್ಲ ಅಂತ ಹೇಳಿಬಿಟ್ಟು ಸುಮಾರೆಲ್ಲ ಸ ಇದು ಮಾಡಿದ್ದೀನಿ, ಹಾಕಿದ್ದೀನಿ ಬೀಜ. ಇದರಲ್ಲಿ ಬಂದಿದ್ದು ಬರುತ್ತೋ ಇಲ್ಲ ನೋಡ್ಬೇಕಿನ್ನು ಗಿಡ. ಓಕೆ, ಇಲ್ಲೊಂದು ಟೊಮೆಟೊ ಅಂತೂ ಅಳ್ತಾ ಇದೆ, ಬರಲಾ ಬೇಡವಾ ಬರಲಾ ಬೇಡವಾ ಅಂತ ಇದೆ. ಈ ಚೆರಿ ಟೊಮೆಟೊ ಟೊಮೆಟೊ ಅಂತೂ ದೊಡ್ಡ ಗಿಡ ಅಂತೂ ಇದೆ, ಚಿಗುರು ಬರ್ತಾಯಿದೆ, ಹೂವು ಮಾತ್ರ ನಿಲ್ಲುತ್ತಾ ಇಲ್ಲ. ಯಾಕಂದರೆ ಬಿಸಿಲು ಬೇಸಿಗೆ ಸೆಕೆಗೆ ಏನಾಗುತ್ತೆ ಅಂದರೆ ಹೂವು ಉದುರಿ ಹೋಗುತ್ತೆ. ಅದರಿಂದ ನಿಮಗೆ ಟೊಮೆಟೊ ಆಗಲಿ, ಮಿರ್ಚಿ ಆಗಲಿ, ಬದನೆ ಆಗಲಿ, ಯಾವುದೇ ಆಗಲಿ ಹೂ ಉದುರಿ ಹೋಗ್ತಾ ಇರುತ್ತೆ. ನೀವೇನು ಟೆನ್ಷನ್ ತೊಗೊಳ್ಳೋದು ಬೇಡ, ಒಂದು ಸ್ವಲ್ಪ ದಿವ್ಸಕ್ಕೆ ಅದೇ ಸೆಟ್ಟಾಗಿ ಹೋಗುತ್ತೆ. ಇಲ್ಲಾಂದರೆ ಮಳೆಗಾಲದಲ್ಲಂತೂ ಕಂಪ್ಲೀಟಾಗಿ ಬರುತ್ತೆ. ಓಕೆನಾ? ಇಲ್ಲಿ ಮತ್ತೆ ಇದಿದೆ, ಯಾವುದು ಗೊಂಡೆ ಗಿಡ ಇದೆ. ಅದು ಬೀಜ ನನಗೊಂದು ಅಭ್ಯಾಸ ಏನಂದರೆ, ಯಾವ್ದಾರ ಬೀಜ ಆದರೆ ಅಲ್ಲೆಲ್ಲ ತೆಗೆದು ಉದುರಿಸ್ತಾ ಇರ್ತೀನಿ, ಅದರಿಂದ ಅದು ಮತ್ತೆ ಪುನಃ ಬರ್ತಾ ಇರುತ್ತೆ. ಆಮೇಲೆ ಇದು ಸಿಲೋನು ಇಂಗ್ಲೀಷ್ ಬಸಳೆ ಅಂತಾರಲ್ಲ, ಇಂಗ್ಲೀಷ್ ಬಸಳೆ, ಮತ್ತು ನಾರ್ಮಲ್ ನಮ್ಮ ಕೆಂಪು ಬಸಳೆ, ಹಾಗೇ ಬದನೆ ಗಿಡ. ಈ ಬದನೆ ಗಿಡ ಅಂತೂ ತುಂಬ ಚೆನ್ನಾಗಿ ಆಗ್ತಾಯಿದೆ. ಇದು ಕೂಡ ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆ ನೆಟ್ಟಿದ್ದೆ ಗಿಡಗಳಿವೆಲ್ಲ, ಈಗ ಚೆನ್ನಾಗಿ ಹೂವು ಬರ್ತಾಯಿದೆ. ಈ ಗಿಡದೊಂದು ಸ್ಪೆಷಾಲಿಟಿ ಇದೆ, ಇದು ಏನು ಎತ್ತ ಅನ್ನೋದು ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾದು ನೋಡಿ, ಸಸ್ಪೆನ್ಸಲ್ಲಿ ಇಟ್ಟಿದ್ದೀನಿ. ಈ ಬದನೆ ಗಿಡದ ಮಾತ್ರ ನಾನು ನೆಕ್ಸ್ಟ್ ಹೇಳ್ತೀನಿ. ಇದು ನೋಡಿ, ಹರಿವೆ ಸೊಪ್ಪು ಎಷ್ಟು ಚೆನ್ನಾಗಿದೆ ಅಲ್ಲ, ಗ್ರೀನ್ ಕಲರಲ್ಲಿ ಸೂಪರಾಗಿರುತ್ತೆ. ಈ ಬದನೆನ ಮಾತ್ರ ನಾನು ಮೂರು ನಾಲ್ಕು ಸರ್ತಿ ಪ್ರೂನ್ ಮಾಡಿದ್ದೀನಿ.
ಪ್ರೂನ್ ಮಾಡಿದಷ್ಟು ಸರ್ತಿಯು ಚಿಗುರು ಬಂದುಬಿಟ್ಟು ತುಂಬ ಚೆನ್ನಾಗಿ ಕಾಯಿ ಆಗ್ತಾಯಿದೆ. ಅಂದರೆ ಅದನ್ನು ಸ್ವಲ್ಪ ಪ್ರಯೋಗ ಮಾಡ್ತಾಯಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ, ಕೆಳಗಡೆಯಿಂದೆಲ್ಲ ಚಿಗುರು ಬಂದಿದೆ. ಇದು ದೊಡ್ಡ ಇದರಲ್ಲೇ ಪಾಟಲ್ಲೇ ಇದೆಯಲ್ಲ, ಅಂದರೆ ನಮ್ಮ ಟಬ್ಬಲ್ಲಿ ಇದೆಯಲ್ಲ, ಇದರಿಂದ ನೆಕ್ಸ್ಟ್ ಇಯರ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಇಲ್ಲೆಲ್ಲ ಪಾಲಕ್ ಇದೆ, ಹಾಗೆ ಇಂಗ್ಲೀಷ್ ಬಸಳೆ ಅಂತೀವಲ್ಲ, ಸಿಲೋನ್ ಬಸಳೆ ಅದಿದೆ. ಇಲ್ಲೊಂದು ನೋಡಿ ಬಸಳೆ ಬಳ್ಳಿ ಹುಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ ಅಲ್ಲ. ಈ ಸ್ಟೇಜಲ್ಲಿದ್ದಾಗ ತೆಗೆದು ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಎಳೆದಿರುತ್ತಲ್ಲ ಚೆನ್ನಾಗಿರುತ್ತೆ. ನಾನು ಜಾಸ್ತಿಯಾಗಿ ಸೊಪ್ಪನ್ನೇ ಯೂಸ್ ಮಾಡ್ತಿರ್ತೀನಿ, ಯಾಕೆ ಇದ್ರ ದಂಟು ಅಷ್ಟು ರುಚಿ ಇರಲ್ಲ. ನಮ್ಮ ಊರ ಕಡೆಯೆಲ್ಲ ಸಿಕ್ಕಿದಷ್ಟು ದಂಟು ಇದ್ರ ರುಚಿ ಇರಲ್ಲ, ಒಂಥರ ಚಪ್ ಚಪ್ಪೆ ಇರುತ್ತೆ. ಅದಕ್ಕೋಸ್ಕರ ದಂಟು ದಿನ ಸ್ವಲ್ಪ ಲೇ ಎಳೆದಿದ್ದರೆ ನಾವು ತಿಂದುಬಿಡ್ಬೋದು, ಪ್ರಾಬ್ಲಮ್ ಏನಿಲ್ಲ. ನೋಡಿ ಇಲ್ಲೂ ಕೂಡ ಬಿಳಿ ಇದು ಇದಾಗ್ತಾಯಿದೆ, ಬಿಳಿ ಮ ಬದನೆಕಾಯಿ. ಇದು ನೋಡಿ, ಇದು ವೈಲೆಟ್ ಕಲರಲ್ಲಿದೆ ಹೂವು, ಇದು ವೈಟ್ ಕಲರಲ್ಲಿದೆ ನೋಡಿ, ಡಿಫ್ರೆನ್ಸ್ ನೋಡಿದರೆ. ಹಾಗೆ ನಿಮ್ಗೆ ಇಲ್ಲೊಂದು ಟಿಪ್ಸ್ ಕೊಡ್ತೀನಿ. ಕೆಲವರಿಗೆ ಹೂವು ಉದುರಿ ಹೋಗುತ್ತೆ ಅಂತಾರಲ್ಲ, ನೀವು ಒಂದು ಟ್ರೈ ಮಾಡ್ಬೋದು. ಏನಂತೇಳಿ, ಈ ಥರ ಕೈನ ಸ್ವಲ್ಪ ಕ್ಲೀನಾಗಿ ಮಾಡ್ಕೊಂಬಿಟ್ಟು, ಅಂದರೆ ಕ್ಲೀನ್ ಮಾಡ್ಕೊಂಡು ಕೈ ಕೈ ಬೆರಳನ್ನು ಈ ಥರ ಹೂವು ಮೇಲೆ ಇದು ಮಾಡೋದ್ರಿಂದ ಹ್ಯಾಂಡ್ ಪಾಲಿನೇಷನ್ ಆಗುತ್ತೆ. ಈ ಹ್ಯಾಂಡ್ ಪಾಲಿನೇಷನ್ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಬದನೆ ಗಿಡದಲ್ಲಿ ಇಳುವರಿ ಜಾಸ್ತಿ ಸಿಕ್ಕುತ್ತೆ, ಅಂದರೆ ಹೂವು ಉದುರಿ ಹೋಗಲ್ಲ. ಒಂದು ಬಿಸಿಲಿಗೆ ಉದುರಿ ಹೋಗುತ್ತೆ, ಇಲ್ಲ ಪಾಲಿನೇಷನ್ ಆಗದಿದ್ದರೂ ಕೂಡ ಉದುರಿ ಹೋಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇವೆರಡು ಬಳ್ಳಿನೇ ನನ್ನ ಅಕ್ಕನ ಮನೇಲಿ ತಂದಿಟ್ಟಿದ್ದು ನೋಡಿ, ಎಷ್ಟು ದಪ್ಪ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇವೆರಡು ನನ್ನ ಅಕ್ಕನ ಮನೆಯಿಂದ ತಗೊಂಬಂದಿದ್ದು ತೀರ್ಥಹಳ್ಳಿಯಿಂದ. ನೋಡಿ ಎಲ್ಲ ಚಿಗುರು ಬರ್ತಾಯಿದೆ ಇವಾಗ. ಇದ್ರಲ್ಲಿ ಬಂದರೆ ಮಾತ್ರ ತುಂಬ ಚೆನ್ನಾಗುತ್ತೆ. ಇದು ಉದ್ದುದ್ದದ ಕಾಯಿ, ಮೇಲ್ಗಡೆ ಸ್ವಲ್ಪ ಲೈನ್ ಲೈನ್ ಇರುತ್ತೆ, ಚೆನ್ನಾಗಿರುತ್ತೆ. ಅದು ಆ ಕಡೆ ಮಲೆನಾಡಲ್ಲಿ ಸೈಡಲ್ಲಿ ಚೆನ್ನಾಗಿ ಸಿಕ್ಕುತ್ತೆ ಅದು. ನಿಮ್ಮಲ್ಲಿ ಯಾರಾದ್ರು ತೀರ್ಥಹಳ್ಳಿ ಶಿವಮೊಗ್ಗ ಸೈಡ್ ಇದ್ದರೆ ನಿಮ್ಮ ಮನೇಲೂ ಇದು ಇದೆಯಾ ನನಗೆ ಕಾಮೆಂಟಲ್ಲಿ ಹೇಳಿ, ಓಕೆನಾ? ನೋಡಿ ಇಲ್ಲೊಂದು ಅವರೆ ಬಳ್ಳಿ ಇದೆ. ಈಗ ಕಾ ಅವರೆ ಮಾತ್ರ ಆಗಲ್ಲ, ಯಾಕಂದರೆ ಅವರೆಕಾಯಿ ಆಗಬೇಕಿದ್ರೆ ಚಳಿಗಾಲದಲ್ಲಿ ಮಾತ್ರ, ಈ ಬಿಸಿಲಿಗೆ ಖಂಡಿತವಾಗ್ಲೂ ಆಗಲ್ಲ. ಆದರೆ ನಾನು ಯಾಕೆ ಬಿಟ್ಟಿದ್ದೀನಿ ಅಂದರೆ, ಒಂದು ಹಸಿರಾಗಿರುತ್ತೆ, ಎರಡನೇದಾಗಿ ಅದ್ರ ಬಳ್ಳಿ ಹೋದರೆ ಮೇಲ್ಗಡೆಯಿಂದ ಸ್ವಲ್ಪ ಬೇರೆ ಗಿಡಕ್ಕೆ ನಮಗೆ ನೆರಳು ಬೀಳುತ್ತೆ. ನಮಗೆ ನೆರಳು ಬೇಕಲ್ವ ಬೇಸಿಗೆಯಲ್ಲಿ, ಅದಕ್ಕೋಸ್ಕರ ಅದನ್ನ ಹಾಗೆ ಇಟ್ಟಿದ್ದೀನಿ. ಮಳೆಗಾಲ ಬರೋಕ್ಕಿಂತ ಮುಂಚೆ ಒಂದೆರಡು ಮಳೆ ಬಿದ್ದ ಮೇಲೆ ಅದನ್ನು ತೆಗೆದುಬಿಡೋಣ. ಅದರಲ್ಲೂ ಮತ್ತು ಈ ಟೆರೆಸ್ ಗಾರ್ಡನಿಗೆ ಪೇಂಟ್ ಮಾಡಬೇಕಂತಿದ್ದೀನಿ. ಪೇಂಟ್ ಮಾಡಬೇಕಿದ್ರೆ ಆವಾಗೆಲ್ಲ ತೆಗಿಲೇಬೇಕಾಗುತ್ತೆ, ನೋಡೋಣ. ಓಕೆ ಸರಿ, ಅದ್ರ ಬಗ್ಗೆ ನೆಕ್ಸ್ಟ್ ಯಾವಾಗಲಾದ್ರು ನಾವು ಇದು ಮಾಡ್ತೀನಿ. ಇದು ನೋಡಿ, ಇದೊಂದು ಬಸಳೆ, ಇದು ತೊಂಡೆನೇ. ಇದು ಕೆಳಗಡೆ ಇದ್ದಿತ್ತು ನನ್ನ ಹತ್ರ ಆಲ್ರೆಡಿ ಸ್ಟಾರ್ಟಿಂಗಲ್ಲಿ ವೀಡಿಯೋ ಎಲ್ಲ ಮಾಡಿದ್ನಲ್ಲ, ಅದೇ ತೊಂಡೆನೇ ಇದು. ಕೆಳಗಡೆ ಇದ್ದಿದ್ದು ಆ ಮಾ ಮಂಗಗಳೆಲ್ಲ ತಿರ್ಗಾಡಿ ಹಾಳು ಮಾಡಿದ್ದೆಲ್ಲ, ಅದನ್ನು ತಂದುಬಿಟ್ಟು ನಾನು ಇಲ್ಲಿ ನೆಟ್ಟಿದ್ದೆ. ಈಗ ಚಿಗುರು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬರ್ತಾಯಿದೆ ನೋಡಿ. ಇಲ್ಲಿ ಈ ಟಬ್ಬಲ್ಲಿ ಪೂರ್ತಿ ಸೇವಂತಿಗೆ ಗಿಡ ಇತ್ತು. ಕಲರ್ ಕಲರ್ ಸೇವಂತಿಗೆ ಗಿಡ ಎಲ್ಲ ನಿಮಗೆ ಬೇಕಾದಷ್ಟು ಸರ್ತಿ ಶೇರ್ ಮಾಡಿದ್ನಲ್ಲ, ನೀವು ನೋಡಿದವ್ರಿಗೆ ನೆನಪಿರ್ಬೋದು. ಆದರೆ ಸೇವಂತಿಗೆ ಗಿಡ ಎಲ್ಲ ಈ ಸೆಕೆಗೆ ಏನೋ ಗೊತ್ತಿಲ್ಲ, ಎಲ್ಲ ಸತ್ತೋಗಿದೆ, ಒಣಗಿ ಹೋಗಿದೆ. ಈಗ ಮಾತ್ರ ಪೂರ್ತಿ ಹರಬೆ ಗಿಡ ಹುಟ್ಕೊಂಡಿದೆ ನೋಡಿ, ಯಾವ ಥರ ಹರಬೆ ಗಿಡ ಹುಟ್ಟಿದೆ ನೋಡಿ. ಓಕೆ, ಇದಾದ್ರು ಕೂಡ ನೋ ಪ್ರಾಬ್ಲಮ್, ಇದು ಕೂಡ ಯೂಸ್ ಆಗುತ್ತೆ. ಬೇಕಾದರೆ ನಾವು ಸೇವಂತಿಗೆ ಗಿಡನ ಮತ್ತೆ ಪುನಃ ಬೇಕಾದ್ರೆ ತರಿಸ್ಕೊಬೋದಲ್ಲ, ಅದಕ್ಕೋಸ್ಕರ ನೋಡಿ ಇವಾಗ ಆ ಮಧ್ಯದೊಳಗಿದ್ದೆಲ್ಲ ನೋಡಿದ್ರಲ್ಲ, ಈಗ ಲಾಸ್ಟ್ ಲೈನ್ ತೋರಿಸ್ತೀನಿ. ಇವೆಲ್ಲ ಗ್ರೋ ಬ್ಯಾಗ್. ಈ ಗ್ರೋ ಬ್ಯಾಗ್ ಬಗ್ಗೆನೇ ತುಂಬ ಜನ ಕೇಳಿದ್ರಿ ನೀವು, ಗ್ರೋ ಬ್ಯಾಗ್ ಎಲ್ಲಿ ಸಿಕ್ಕುತ್ತೆ ಈ ಸೈಜಿನ ಅಂತ. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಅದೇ ಆರ್ಗಾನಿಕ್ ಐಟಮ್ಸ್ ನಾನು ತರಿಸ್ಕೊಂಡಿದ್ದೆ ಅನ್ನುವ ವೀಡಿಯೋ ಮಾಡಿದ್ನಲ್ಲ, ಅದರಲ್ಲಿದೆ, ನೀವು ಬೇಕಾದ್ರೆ ತರಿಸ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲೊಂದೆರಡು ಪಪ್ಪಾಯ ಇದೆ. ಈ ಪಪ್ಪಾಯಲ್ಲಿ ಕಾಯಾಗುತ್ತೆ ಅಂತ ನನಗೆ ನಂಬಿಕೆ ಇಲ್ಲ. ಇದನ್ನು ನಾನು ಹೇಳಿದ್ನಲ್ಲ, ಯಾತಕ್ಕೋಸ್ಕರ ಇಟ್ಟಿದ್ದೆ ಅಂದರೆ ನೆರಳಿಗೋಸ್ಕರ ಇಟ್ಟಿದ್ದೀನಿ, ಪ್ರಾಬ್ಲಮ್ ಏನಿಲ್ಲ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಹರಿವೆ ಸೊಪ್ಪಿದೆ ನೋಡಿ. ಇದು ಎಷ್ಟು ಚೆನ್ನಾಗಿ ಚಿಗುರು ನಾವು ಕಟ್ ಮಾಡ್ತಾ ಇದ್ದಷ್ಟು ಮತ್ತು ಪುನಃ ಚಿಗುರು ಬಂದು ನಮಗೆ ಎಲೆಗಳು ಬರ್ತಾ ಇರುತ್ತೆ. ಇದು ನೋಡಿ, ಇದು ನಿತ್ಯ ಪುಷ್ಪ. ಈ ನಿತ್ಯ ಪುಷ್ಪ ನಾನು ಏನು ಮಾಡಿದೆ ಅಂದರೆ ಪ್ರೂನ್ ಮಾಡ್ತಾ ಇರ್ತೀನಿ. ಪ್ರೂನ್ ಮಾಡ್ದಂಗ್ಲೂ ಏನಾಗುತ್ತೆ ಅಂದರೆ ಅದು ಒಂಥರ ಅಗ್ಲ ಬಾಲ್ ಆದಂಗೆ ಆಗ್ತಾ ಇರ್ತದೆ. ಇಷ್ಟು ಮುಂಚೆ ತುಂಬ ಹೂವಾಗಿತ್ತು, ನಾನು ಮೊನ್ನೆ ಊರಿಂದ ಬಂದವಳೆಲ್ಲ ಕಟ್ ಮಾಡಿದ್ದೀನಿ. ಇನ್ನು ಚೆನ್ನಾಗಿ ಹೂವು ಆದ್ರ ಮೇಲೆ ತೋರಿಸ್ತೀನಿ ನಿಮಗೆ. ಇದು ಸಿಲೋನ್ ಬಸಳೆ, ಎಲೆಗಳೆಲ್ಲ ಒಂಥರ ಹಣ್ಣಣ್ಣಾದಂಗಿತ್ತು ಅಂತ ಕಟ್ ಮಾಡಿಬಿಟ್ಟೆ. ಯಾಕೆ ಬಿಸಿಲಿಗೆ ಇದು ಸರಿಯಾಗಿ ಬೆಳೆಯಲ್ಲ, ಇದು ಮಳೆಗಾಲದಲ್ಲಿ ಜಾಸ್ತಿ ಬೆಳೆಯುವಂಥದ್ದು. ಅದು ನಮ್ಗೆ ಸ್ವಲ್ಪ ಇದಿದ್ದು ಚೆನ್ನಾಗಿರಲ್ಲಲ್ಲ, ಅದಕ್ಕೋಸ್ಕರ. ಇದು ನೋಡಿ, ಇದು ಗ್ರೀನ್, ಇದು ಯಾವುದು ಬದನೆ. ಇದೆರಡು ಬೀಜಕ್ಕೋಸ್ಕರ ನಾನು ಬಿಟ್ಟಿದ್ದೀನಿ ನೋಡಿ, ಎಷ್ಟು ದೊಡ್ಡ ದೊಡ್ಡದಾಗಿದೆ. ಇದು ಬೀಜ ಮಾಡಿಬಿಟ್ಟು ನೆಕ್ಸ್ಟು ನಮಗೆ ಜನ್ರೇಷನ್ ಬೇಕಲ್ಲ, ಅದಕ್ಕೋಸ್ಕರ. ಇದು ತುಂಬ ದೊಡ್ಡ ದೊಡ್ಡದಾಗುತ್ತೆ ಅಂದ್ಕೊಂಡಿದ್ದೆ ನಾನು. ಉಡುಪಿ ಗುಳ್ಳ ಇರುತ್ತಲ್ಲ, ನಮ್ಮ ಉಡುಪಿ ಸೈಡಿಗೆ ಇರುತ್ತಲ್ಲ, ಆ ಥರದ್ದು ಅಂದ್ಕೊಂಡಿದ್ದೆ. ಅದು ಆ ಥರದ್ದಲ್ಲ, ಇದು ಬೇರೆದು. ಸೊ ಇದು ದೊಡ್ಡ ದೊಡ್ಡದೇನಾಗಲ್ಲ, ಅದಕ್ಕೋಸ್ಕರ ನಾವು ತೆಗೆದು ನೆಕ್ಸ್ಟು ಅದನ್ನು ಅದು ಹಾರ್ವೆಸ್ಟ್ ಮಾಡಲೇಬೇಕು. ಆಮೇಲೆ ಇಲ್ಲೊಂದು ಕನಕಾಂಬರ ಇದೆ. ಕನಕಾಂಬರ ಮೇಲ್ಗಡೆ ಇತ್ತು, ನಿಮ್ಗೆ ಗೊತ್ತಲ್ಲ, ಕನಕಾಂಬರ ಬಗ್ಗೆ ಕೂಡ ತೋರಿಸ್ತೀನಿ ನಾನು. ಇಲ್ಲೊಂದು ಅರಳಿ ಗಿಡ ಹುಟ್ಟಿದೆ. ಇದು ಬೋನ್ಸಾಯಿಗೋಸ್ಕರ ಹಾಗೆ ಇಟ್ಟಿದ್ದೀನಿ. ಮಳೆಗಾಲದಲ್ಲಿ ತೆಗೆದುಬಿಟ್ಟು ಬೋನ್ಸಾಯಿ ಮಾಡೋಣ. ನಂಗೆ ಬೋನ್ಸಾಯಿ ಅಂದರೆ ತುಂಬ ಇಷ್ಟ, ನಿಮ್ಗೆ ಗೊತ್ತಿರ್ಬೋದು. ಕೆಳಗಡೆ ಬೋನ್ಸಾಯಿ ಗಿಡಗಳು ಬೇಕಾದಷ್ಟಿದೆ. ಅದ್ರ ಬಗ್ಗೆ ಈ ಮಧ್ಯೆ ವೀಡಿಯೋ ಮಾಡಲಿಲ್ಲ, ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಕೆಸ ಇದೆ, ಹಾಗೆ ಸಿಲೋನ್ ಬಸಳೆ ಇದೆ. ಇಲ್ಲಿ ನಿಮಗೊಂದು ಬಳ್ಳಿ ತೋರಿಸ್ತೀನಿ. ಇದು ಹಾ ನಮ್ಮದು ಹೀರೆಕಾಯಿ ಬಳ್ಳಿ. ಹೀರೆಕಾಯಿ ಬಳ್ಳಿ ಈ ಥರ ಬೆಳೆದಿದೆ. ಇದ್ರ ಬಗ್ಗೆ ಕೂಡ ನಾನು ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡ್ತೀನಿ ನಿಮಗೆ. ಯಾಕಂದರೆ ಇದ್ರ ಬಗ್ಗೆ ಬೇಕಾದಷ್ಟು ವೀ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು, ಇದು ಟಿಪ್ಸ್ ಕೊಡಬೇಕು ನಿಮಗೆ. ಇವಾಗ ಈ ವಿಡಿಯೋದಲ್ಲಿ ಹೇಳಿ ತುಂಬ ಒಂದು ಗಂಟೆ ಆಗೋಗುತ್ತೆ ವೀಡಿಯೋ, ಅದಕ್ಕೋಸ್ಕರ ಈ ವಿಡಿಯೋ ಎಲ್ಲಿಗೆ ಬಿಟ್ಟಿದ್ದೀನಿ. ಇದ್ರ ಬಗ್ಗೆ ಕೂಡ ನಾನು ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡ್ತೀನಿ ನಿಮಗೆ. ಅಂದರೆ ಈ ಹೀರೆ ಬಳ್ಳಿದಂತಲ್ಲ, ಈ ಬಳ್ಳಿ ಹೀಗಾಗಿ ಏನು ರೀಸನ್ ಅಂತ ಕೊಡ್ತೀನಿ ನಾನು ನಿಮಗೆ, ಓಕೆನಾ? ನೋಡಿ, ಈ ಇರುವೆ ಇದ್ದರೆ ಎಲೆಗಳು ಮಾತ್ರ ಸ್ವಲ್ಪ ಮುದ್ದು ಮುದ್ದೆ ಮಾಡುತ್ತೆ, ಆದರೆ ಅಫಿಡ್ಸ್ ಬರಲ್ಲ. ಈ ಕಪ್ಪು ಕಪ್ಪು ಏನಿರುತ್ತೆ ನೋಡಿ, ಅದು ಬರಲ್ಲ. ಬಹುಶಃ ಮೋಸ್ಟ್ಲಿ ತಿನ್ನುತ್ತೆ ಅಂದ್ಕೊಂಡಿದ್ದೀನಿ ಇರುವೆ, ಆದರೆ ಎಲೆಗಳನ್ನ ಮಾತ್ರ ಮುದ್ದೆ ಮಾಡಿಬಿಟ್ಟು ಗೂಡು ಕಟ್ಕೊಳ್ತಾ ಇರುತ್ತೆ. ಕಚ್ಚೋದಿಲ್ಲ ಜಾಸ್ತಿ, ಆದರೆ ಹರೀತಿರುತ್ತೆ, ಒಂಥರ ರಗಳೆ ಕಚ್ಕುಳಿ ಆದಂಗೆ ಆಗ್ತಿರುತ್ತೆ. ಮೇಲ್ಗಡೆ ಹೋದ ತಕ್ಷಣ ಕಿರಿಕಿರಿ ಕಿರಿಕಿರಿ ಅನಿಸ್ತಿರುತ್ತೆ. ಆದರೆ ಈ ಅಫಿಡ್ಸಿಗೋಸ್ಕರ ಅದನ್ನ ಬಿಟ್ಟಿದ್ದೀನಿ ನೋಡಿ. ಹಾಗಲ ಬಳ್ಳಿ ಕೂಡ ಸತ್ತೋಗಿದೆ, ಇದು ಕೂಡ ಒಂದು ರೀಸನ್ ಇದೆ. ನಿಮಗೆ ಹೇಳಿದ್ನಲ್ಲ ಹೀರೆಕಾಯಿ ಬಳ್ಳಿ, ಇದ್ರ ಬಗ್ಗೆ ಬಳ್ಳಿ ಬಗ್ಗೆ ನಿಮಗೊಂದು ಹೇಳ್ತೀನಿ. ನಿಮಗೆ ಒಂದು ಒಳ್ಳೆ ವೀಡಿಯೋ ಮಾ ಒಂದು ಕಂಟೆಂಟ್ ಇದೆ, ನಿಮ್ಗೆ ಅದು ಎಕ್ಸ್ಪ್ಲೇನ್ ಮಾಡಬೇಕಂತ, ಅದಕ್ಕೋಸ್ಕರ ತೆಗಿಲಾರ್ದೆ ಹಾಗೆ ಬಿಟ್ಟಿದ್ದೀನಿ, ನಿಮಗೆ ತೋರಿಸ್ತೀನಿ, ಓಕೆನಾ? ನೋಡಿ, ಇಲ್ಲೊಂದು ಬಸಳೆ ಇದೆ. ಈ ಬಸಳೆಗಳು ಕೂಡ ಸರಿಯಾಗಿ ಎಲೆಗಳೆಲ್ಲ ಬರ್ತಾಯಿಲ್ಲ ನೋಡಿ, ಬೀಜಗಳು ಮಾತ್ರ ಫುಲ್ಲಾಗಿ ಬರ್ತಾಯಿದೆ ನೋಡಿ. ಬೀಜ ನೋಡಿದ್ರೆ ಇದು ಎಲ್ಲಿ ಬಿದ್ದರೆ ಅಲ್ಲಿ ಮತ್ತೆ ಪುನಃ ಹುಟ್ಟುತ್ತೆ. ನಾವು ಹೀಗೆ ಹಾಕಿ ಸಾಕು, ನೆಕ್ಸ್ಟು ಮತ್ತೊಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಅದು ಚಿಗುರು ಬಂದುಬಿಡುತ್ತೆ. ಇದು ನಿಮ್ಗೆ ಏನು ಗೊತ್ತಾಯ್ತಾ? ಹೊನ್ಗನೆ ಸೊಪ್ಪು ಅಂತಾರಲ್ಲ ಅದು ನೋಡಿ. ಇಲ್ಲಿ ಸೈಡಿಗೆಲ್ಲ ಹೊನ್ಗನೆ ಸೊಪ್ಪಿದೆ. ಸ್ವಲ್ಪ ಲೈಟ್ ಡಿಮ್ ಆಯ್ತು ಅಂದ್ಕೊಂಡಿದ್ದೀನಿ.
ಈ ಹೊನ್ಗನೆ ಸೊಪ್ಪು ಕಣ್ಣಿಗೆ ತುಂಬ ಒಳ್ಳೆಯದು. ನಾನು ಬೇರೆ ಸೊಪ್ಪಿನ ಜೊತೆಗೆ ಹಾಕಿ ನಮ್ಮ ಮನೇಲಿ ಯೂಸ್ ಮಾಡ್ತೀವಿ. ಹಾಗೆ ಇದು ಕನಕಾಂಬ್ರ ನೋಡಿ, ಕನಕಾಂಬ್ರ ಮಾತ್ರ ಎಲೆಗಳೆಲ್ಲ ಸ್ವಲ್ಪ ಕಲರ್ ಇದಾದಂಗಿದೆ, ಅಂದರೆ ಎಲೆಗಳೆಲ್ಲ ಸ್ವಲ್ಪ ಬೇರೆ ಗ್ರೀನ್ ಕಲರಿಗೆ ಚೇಂಜ್ ಆಗಿಬಿಟ್ಟಿದೆ. ತಿಕ್ಕ ಗ್ರೀನ್ ಇದ್ದಿದ್ದು ಇವಾಗ ಸ್ವಲ್ಪ ಲೈಟ್ ಗ್ರೀನ್ ಆಗಿದೆ. ಪಾಟಲ್ಲಿ ಇದ್ದಿದ್ದು ಅದ್ರದ್ದು ಕಂಪೋಸ್ಟ್ ಕಮ್ಮಿ ಆಗಿದೆ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಹಾಗಾಗಿದೆ. ಹಾಗೆ ಅದ್ರ ಕೆಳಗಡೆ ನೀವು ನೋಡಿರ್ಬೋದು ಪುದೀನ ಕೂಡ ಇದೆ, ಅದ್ರ ಬಗ್ಗೆ ನೆಕ್ಸ್ಟ್ ನೋಡೋಣ ಇನ್ನೊಂದು ವೀಡಿಯೋದಲ್ಲಿ. ಇದು ನೋಡಿ, ಇವೆಲ್ಲ ಈ ಸಣ್ಣ ಸಣ್ಣ ಡಬ್ಬದಲ್ಲೆಲ್ಲ ಬ್ಯಾಡ್ದಿದ್ದ ಹರವೆ ಗಿಡ ಹುಟ್ಟಿದೆ. ಅದು ಬೇಗ ಹೂವು ಬಂದುಬಿಟ್ಟು ಒಣಗಿ ಹೋಗುತ್ತೆ. ನಾನು ಮಳೆಗಾಲದಲ್ಲಿ ಅವೆಲ್ಲ ತೆಗೆದುಬಿಟ್ಟು ಬೇರೆ ಗಿಡ ನೆಡ್ತೀನಿ. ಇನ್ನು ಈ ಲಿಂಬೆ ಗಿಡದ ಬಗ್ಗೆ ಹೇಳಬೇಕು ನಿಮಗೆ. ಇದು ಬೀಜದೊಳಗೆ ಬಂದಿದ್ದಿದ್ದು ನಾಲ್ಕೈದು ವರ್ಷದಿಂದ ಕೆಳಗಡೆ ಯಾವುದೋ ಒಂದು ಸಣ್ಣ ಪಾಟಲ್ಲಿತ್ತು. ಇದನ್ನ ಕಳಸ ನಾನು terrace garden ಸ್ಟಾರ್ಟ್ ಮಾಡಿದೆ ತಂದುಬಿಟ್ಟು ಮೇಲಿಟ್ಟಿದ್ದೆ. ಇವಾಗ ಚೆನ್ನಾಗಿ ಬರ್ತಾಯಿದೆ. ದೊಡ್ಡ ಟಬ್ಬಲ್ಲಿ ಹಾಕಬೇಕಿದನ್ನ. ಇದು ನೋಡಿ, ಇದು ಕ ಒಂಥರ ಅರಿಶಿನ, ಇದು ಪರಿಮಳ ಇರುತ್ತೆ ನೋಡಿ. ನಾವು ಈ ಮೈಗೆಲ್ಲ ಹಚ್ಕೊತೀವಲ್ಲ ಅಂಥದ್ರಲ್ಲೆಲ್ಲ ಯೂಸ್ ಮಾಡ್ತಾರೆ. ಅದು ಹೆಸರೇನು ನೆನಪಾಗ್ತಾಯಿಲ್ಲ ನನಗೆ, ಹೆಸರು ಮಾತ್ರ ನಾನು ಕಾಮೆಂಟಲ್ಲಿ ಹೇಳಿ. ಈ ತುಳಸಿ ಗಿಡದ ಬಗ್ಗೆ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಅದೇ ತುಳಸಿ ಗಿಡ ಇದು. ಇದು ಕೆಳಗಡೆ ಎಲ್ಲ ನೋಡಿ ಹೇಗೆ ಬಂದಿದೆ. ಇದೆಲ್ಲ ಏನು ಗೊತ್ತಾಯ್ತಾ ನಿಮಗೆ? ಇವೆಲ್ಲದು ಕನಕಾಂಬ್ರ ಗಿಡಗಳು ಹುಟ್ಟಿದೆ, ಬೀಜ ಉದುರ್ಬಿಟ್ಟು ಹುಟ್ಟಿದ್ದು. ಇವೆಲ್ಲ ನೋಡಿ ಎಲ್ಲ ಗೊಂಡೆ ಗಿಡಗಳು. ಇವೆಲ್ಲ ನೆಟ್ಟು ಹೋಗಿದ್ದೆ ನಾನು. ಈ ಬಿಸಿಲಿಗೋ ಏನೋ ಸರಿ ಗೊತ್ತೆ ಅಂದಿದ್ದು ಬೇಗ ಮಣ್ಣು ಒಣಗಿ ಹೋಗುತ್ತೆ. ಸರಿ ನೀರು ಬಿದ್ದಿಲ್ವೇನೋ ಅಥವಾ ಏನಾಯಿತೋ ಗೊತ್ತಿಲ್ಲ, ಎಲ್ಲ ಒಣಗಿ ಹೋಗಿದೆ. ಇದು ಮಾತ್ರ ತುಂಬ ಚೆನ್ನಾಗಿದೆ ಅದು ನೋಡಿ. ಈ ಹೂವು ಇದ್ರ ಹೆಸರೇನು ಅಡಿಕೆ ಹೂವು ಅಂತ ಅಂತಾರಲ್ಲ, ಕೆಂಪು ಕಲರು, ಅದು ಇದು ಸಣ್ಣ ಪಾಟಲ್ಲೇ ಇದೆ. ಓಕೆ, ಅದನ್ನ ಬೀಜ ಹಾಕಿಬಿಟ್ಟು ಬೇರೆ ಇದ್ರಲ್ಲಿ ನೋಡೋಣ ಮತ್ತು ನೆಕ್ಸ್ಟ್ ಮಳೆಗಾಲದಲ್ಲಿ. ಇದು ನೋಡಿದರೆ ಗರಿಕೆ, ಗರಿಕೆ ಯಾಕೆ ಬೆಳೆಸ್ಕೊಂಡಿದ್ದೀರಿ ಅಂತೀರೇನೋ ಫ್ರೆಂಡ್ಸ್. ನಾವು ದೇವರಿಗೆ ಹಾಕಬೇಕಿದ್ರೆ ಮನೇಲೇ ಹೂವು ಗಿವ್ವ ಕುಯ್ತಿದ್ದವಾಗ ಮನೇಲಿದ್ದ ಗರಿಕೆ ಹಾಕಿದ್ರೆ ಒಳ್ಳೇದಲ್ಲ ಅಂತ ಬೆಳೆಸಿದ್ದೀನಿ. ಇಲ್ಲಿ ನೋಡಿ ಪೂರ್ತಿ ಕಂಪ್ಲೀಟಾಗಿ ಹಾಗಲ ಬಳ್ಳಿ ಹಬ್ಬಿದೆ. ಮೇಲೊಂದು ಸಣ್ಣದೊಂದು ಮಿಡಿ ಬಂದಿದೆ ಅಷ್ಟೇ. ಒಂದು ನಾಲ್ಕೈದು ಕಾಯಿ ಸಣ್ಣ ಸಣ್ಣ ಮಿಡಿಯಾಗಿ, ದೊಡ್ಡ ದೊಡ್ಡದೇನು ಬರಲಿಲ್ಲ. ಇದಕ್ಕೊಂದು ರೀಸನ್ ಕೂಡ ಇದೆ. ಇದ್ರ ರೀಸನ್ ಕೂಡ ನಾನು ಆ ಬಳ್ಳಿ ವೀಡಿಯೋ ಮಾಡ್ತೀನಲ್ಲ, ಅದರಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾಕೆ ಹಾಗೆ ಆಗಿದೆ, ಅದು ಹಾಗೆ ಆಗಲಾರ್ದಿದ್ದಂಗೆ ಏನು ಮಾಡಬೇಕಂತ ನಿಮಗೆ ನಾನು ಕಂಪ್ಲೀಟಾಗಿ ನಿಮಗೆ ಇದು ಕೊಡ್ತೀನಿ, ಮಾಹಿತಿ ಕೊಡ್ತೀನಿ. ಕಾದು ನೋಡಿ. ಇಲ್ಲಿ ಹರವೆ ಸೊಪ್ಪು ಬಂದೆ. ಈ ಹರವೆ ಸೊಪ್ಪು ಮಾತ್ರ ತುಂಬ ಚೆನ್ನಾಗಿರುತ್ತೆ ಗ್ರೀನ್ ಕಲರಲ್ಲಿ. ಇದು ಪ್ಯಾರ್ಲೆ ಇದು ಮಾತ್ರ ಅದು ಬೀಜ ಬಿದ್ದು ಹುಟ್ಟಿದ್ದು, ನಾನು ಹಾಗೆ ಬಿಟ್ಟಿದ್ದೀನಿ. ಇದನ್ನು ಕೂಡ ಬೇರೆ ದೊಡ್ಡದ್ರಲ್ಲಿ ಹಾಕಬೇಕು, ನೆಕ್ಸ್ಟು ಮಳೆಗಾಲದಲ್ಲಿ ಹಾಕ್ತೀನಿ ಅದನ್ನು, ನೋಡೋಣ ಕಾಯಿ ಆಗುತ್ತೋ ಅಂತ. ಇದು ನೋಡಿ, ಇದು ತುಂಬ ಚೆನ್ನಾಗಿದೆ ನೋಡಿ. ಬದನೆ ಗಿಡ ಮಾತ್ರ ಸ್ವಲ್ಪ ಆ ಬದನೆ ಗಿಡದಷ್ಟು ಫ್ರೆಶ್ ಆಗಿಲ್ಲ ಇದು. ಇದು ಯಾತಕ್ಕೆ ರೀಸನ್ ಅಂತ ಕೂಡ ನೋಡೋಣ ನೆಕ್ಸ್ಟ್ ನಾವು. ಇದು ಪಾಟಲ್ಲಿ ನಾನು ಕಸ ಎಲ್ಲ ಹಾಕಿಬಿಟ್ಟು ನೆಟ್ಟಿದ್ನಲ್ಲ, ಈ ಪಾಟಲ್ಲಿ ಮಾತ್ರ ಯಾವುದೇ ಗಿಡ ಹಾಕಿದರೂ ಕೂಡ ಈ ಟಬ್ಬಲ್ಲಿ ಸರಿಯಾಗಿ ಬೆಳೀತಾ ಇಲ್ಲ. ಈ ಹೊನ್ಗನೆ ಸೊಪ್ಪು ಹಾಕಿದ್ದೀನಿ, ಆದರೂ ಕೂಡ ಸರಿ ಬೆಳೀತಾ ಇಲ್ಲ. ಯಾಕೆ ರೀಸನ್ ಅಂತ ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲಿ ಒಂದು ಸರ್ತಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಇವೆಲ್ಲ ಪಾಲಕ್ಕು. ಹಾಗೆ ಇದು ನೋಡಿ, ಇದು ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲೂ ಕೂಡ ಕಸ ಎಲ್ಲ ಹಾಕಿಬಿಟ್ಟೆ ನೆಟ್ಟಿದ್ದು ನಾನು ಈ ಡಬ್ಬದಲ್ಲಿ. ಆದರೂ ಕೂಡ ಬದನೆ ಗಿಡ ಮಾತ್ರ ಸಕ್ಸಸ್ ಆಯಿತು. ಆ ಟಬ್ಬಲ್ಲಿ ಇದ್ದಿದ್ದು ಫೇಲ್ ಆಯಿತು. ಅದು ಓಕೆ, ನೋ ಪ್ರಾಬ್ಲಮ್. ನಾವು ನೆಕ್ಸ್ಟು ಮಳೆಗಾಲದಕ್ಕೆ ಅದಕ್ಕೆ ಬೇರೆ ಮಣ್ಣು ಗೊಬ್ಬರ ಹಾಕಿ ನೆಟ್ಟವಾಗ ಅದು ಕರೆಕ್ಟ್ ಆಗುತ್ತೆ ನೋಡಿ. ಇದರಲ್ಲಂತೂ ಗೊಂಚಲು ಗೊಂಚಲು ಕಾಯಿ ಆಗ್ತಾಯಿದೆ ನಮಗೆ. ಸೂಪರಾಗಿ ಸಕ್ಸಸ್ಸಾಗಿ ಕೆಲಸ ಮಾಡ್ತಾಯಿದೆ. ಈ ಬದನೆ ಗಿಡ ಸೀಕ್ರೆಟ್ ಕೂಡ ನಾನು ಹೇಳಿದೆ. ಓಕೆ, ಆಮೇಲೆ ನೆಕ್ಸ್ಟ್ ನಿಮ್ಗೆ ಹಿಂದ್ಗಡೆ ತೋರಿಸ್ತೀನಿ ನೋಡಿ, ಅವೆಲ್ಲ ಸ್ಟ್ರಾಬೆರೀಸ್. ಕಾಯಂತೂ ಆಗಿತ್ತು, ಸುಮಾರು ಹಣ್ಣಾಗಿತ್ತು. ಆದರೆ ಮಾತ್ರ ಈ ಉರಿ ಬಿಸಿಲಿಗೆ ಅದೇನಾಗಿದೆ ಅಂದರೆ ಎಲ್ಲ ಸತ್ತೋಗಿದೆ. ನೆಕ್ಸ್ಟ್ ಇಯರ್ ಮತ್ತು ಬೇರೆ ಗಿಡ ತಂದು ನೆಟ್ಕೊಬೇಕು ನಾವು ಅಷ್ಟೇ. ಇಲ್ಲಿ ಸೇಲ್ ಮಾಡ್ತಾ ಇರ್ತಾರೆ, ನಾನು ತೋರಿಸ್ಕೊತೀನಿ ನೋಡಿ. ಈ ಉರಿ ಬಿಸಿಲಲ್ಲಿ ಕೂಡ ನಮ್ಮ ಟೆರೆಸ್ ಹೇಗಿದೆ ಅಂತ ನೋಡಿಬಿಡಿ, ಇಲ್ಲಿ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಈ ಕೆಲವೆಲ್ಲ ಕಾಯಿಗಳೆಲ್ಲ ಒಣಗಿದ್ದು ನೇತಾಡಿದ್ದು ಕಾಣಿಸ್ತಾ ಇರ್ಬೋದು ನಿಮ್ಗೆ. ಅದೇನು ಗೊತ್ತಾ, ಪಡವಳಕಾಯಿ ಸಣ್ಣ ಸಣ್ಣ ಕಾಯೆಲ್ಲ ಅವಾಗೆಲ್ಲ ನಾನು ಹಾರ್ವೆಸ್ಟ್ ಮಾಡಿ ತೋರಿಸ್ತಿದ್ನಲ್ಲ, ಅವು ಕೆಲವುದೆಲ್ಲ ಬೀಜಕ್ಕೆ ಬಿಟ್ಟಿದ್ದೀನಿ ನಾನು, ಅವೆಲ್ಲ ಒಣಗಿದೆ. ಮೇಲ್ಗಡೆ ಯಾರನ್ನಾರು ಹರಿಸ್ಬಿಟ್ಟು ಅದನ್ನು ಹತ್ತಿಸ್ಬೇಕು, ಅದು ಮೇಲ್ಗಡೆ ತುದಿ ತನಕ, ಕೆಳಗಿನ ತೆಗಿಯೋಕ್ಕಾಗಲ್ಲ ಅದು. ಮೇಲ್ಗಡೆ ಅದು ಹತ್ತಿಸ್ಬಿಟ್ಟು ಆಮೇಲೆ ಅದನ್ನ ಕಲೆಕ್ಟ್ ಮಾಡ್ಕೊಬೇಕು. ಯಾಕೆ ಇಲ್ಲಿ ಒಳಗಡೆಯಿಂದ ಸಿಕ್ಕಲ್ಲ, ಮೇಲ್ಗಡೆ ಆ ಕಡೆಯಿಂದ ಬರಬೇಕಲ್ಲ. ನನ್ನ ಮಗನಿಗಂತೂ ಆಗಲ್ಲ, ಅದು ಸಣ್ಣ ಮಕ್ಳನ್ನ ಹರಿಸ್ಬೇಕಾಗತ್ತೆ. ಯಾಕಂದರೆ ಭಾರ ಜಾಸ್ತಿ ಇದ್ದರೆ ಅದು ಸ್ವಲ್ಪ ಹೆದರಿಕೆ ಆಗುತ್ತೆ. ಸ್ವಲ್ಪ ಲೈಟ್ ವೆಯ್ಟ್ ಇದ್ದವರಾದರೂ ಹೋಗ್ಬೋದು, ಅದ್ರ ಪ್ರಾಬ್ಲಮ್ ಏನಿರಲ್ಲ. ಆಮೇಲೆ ನಾನು ಇನ್ನೊಂದು, ಈ ಗಿಡಕ್ಕೆಲ್ಲ ನೀರು ಹಾಕಿದ್ರ ಮೇಲೆ ಈ ಇದರಲ್ಲಿ ವೈಪರಲ್ಲಿ ನೀರನ್ನೆಲ್ಲ ತೆಗೆದುಬಿಡ್ತೀನಿ ನಾನು, ಜಾಸ್ತಿ ನೀರು ಇಡೋಕ್ಕೆ ಬಿಡಲ್ಲ. ಈ ಕಲೆಗಳೆಲ್ಲ ಹೇಗೆ ಆಗಿರ್ಬೋದು ಅಂತ ನಿಮ್ಗೆ ಫಸ್ಟ್ ಒಂದು ವೀಡಿಯೋದಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದಕ್ಕೋಸ್ಕರ ನಾನು ಈ ವರ್ಷ ಕೂಡ ಇದಕ್ಕೆ ಪೇಂಟ್ ಮಾಡಿಬಿಟ್ಟು ನೀಟಾಗಿ ನಾನು ಜೋಡ್ಸೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ನನಗೆ ಒಂಥರ ಗಲೀಜು ಗಲೀಜು ಕಾಣಿಸ್ತಾ ಇರುತ್ತೆ. ಯಾಕಂದ್ರೆ ಆವಾಗ ನಾವು ಗೊಬ್ಬರ ಮಣ್ಣು ಹಾಕಿದಾಗ ಮಳೆ ಬಂದಿದ್ದರಿಂದ ಹೀಗಾಗಿತ್ತು ಅದು. ಸರಿ, ಓಕೆ, ಇದೆಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಏನು ಅನಿಸ್ತಂತ ಕಾಮೆಂಟಲ್ಲಿ ಹೇಳಿ. ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.